ನನಗೆ ಅದೆಲ್ಲ ಇಷ್ಟ ಇಲ್ಲ. ಆ ಥರ ಫಾರ್ಮಿಂಗು, ಕಸಿ ಮಾಡೋದು, ಇನ್ನೊಂದು ಮಾಡೋದು, ಕುಯ್ಯೋದು, ಅವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಮತ್ತೆ ಇದು ಬಾಲಾಜಿನೇ ಅಂತ ಹೆಂಗೆ ಹೇಳ್ತೀರಿ?
ನಂಬಿರೋದು ಅಷ್ಟೆ. ಹಿಂಗೆ ನೋಡಿ, ಹಿಂಗೆ ಬಿದ್ದಿದೆ ಹಿಂಗೆ.
ಹೌದು.
ಆಮೇಲೆ ಅದೇನೋ ಹೇಳ್ತಾರಲ್ಲ, ಮಣ್ಣು ಪುಸಿ ಇರಬೇಕು, ಅದೇನೋ ನಾನು ಇದೆಲ್ಲ ಟೆಸ್ಟ್ ಮಾಡಿಲ್ಲ.
ಹ್ಞೂ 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 ಪಸಿ ಇದೆಯಲ್ಲ.
ಹಾಂ ಇದೆ,
ಹ್ಞೂ ಹಿಂಗೆ ಕೈಯಲ್ಲಿ ಹಿಂಗೆ ಬಗೆದ್ರೆ ಬರಬೇಕು.
ಹೌದು.
ವರ್ಷದ್ದು ಅದು.
ಹ್ಞೂ ಅಷ್ಟೇ. ಅದ್ರ ಜೊತೆಗೆ ನೆಟ್ಟಿರೋದು, ಇದ್ರ ಜೊತೆಗೆ ನೆಟ್ಟಿರೋದು ಇನ್ನೊಂದು ತೋರಿಸ್ತೀನಿ ನಡೀರಿ.
ಹಾಂ ಹಾಂ. ನಿಮ್ಗೆ ಯಾಕೆ ನಿಮ್ಗೆ ಎರಡೇ ವರ್ಷಕ್ಕೆ ಇಷ್ಟೇ ಬಂದಿದೆ ಅಂತ ಅನ್ಸಲ್ವಾ?
ಅದೇ ಅದಕ್ಕೆ ಅಲ್ಲಿ ಪಲ್ಲೋದು ಕಮ್ಮಿ ಇರ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ನಾನು ಇಡೀ ಐದು ಎಕರೆನ ಗೊಬ್ಬರ ಹಾಕಿ ಮಾಡ್ತಾ ಇರೋದು, ಅಲ್ಲಿ ಬೀಳ್ದಿರೇ ಇರ್ಬೋದು.
ಹೌದು.
ಈಗ ಕಾಣಿಸ್ತದೆ, ಇವಾಗ ಎರಡು ಮಂಕ್ರಿ ಹಾಕ್ತೀನಿ ಮೀನು.
ಹ್ಞೂ
ನಮ್ಮ ತಾಯಿಯವ್ರು ಹಿಡ್ಕೊಡೋ ನೋಡೋಣ, ಅಲ್ಲೇ ಒಂದು ವರ್ಷ ಆಯಿತು ಅಂತ.
ಹ್ಞೂ ಹ್ಞೂ
ಈಗ ನೀರು ಖಾಲಿ ಮಾಡಬೇಕು, ಏಳು ಲಕ್ಷ ಲೀಟ್ರ್ ನೀರನ್ನ ಏನು ಮಾಡೋದು?
ಓಕೆ. ಹ್ಞೂ
ಅದಕ್ಕೆ ನೆಕ್ಸ್ಟ್ ಬರಗಾಲದವರೆಗೂ ಕಾಯ್ತೀನಿ. ಈ ಈ ಈ ಇದಕ್ಕೆ ಗೊಬ್ಬರ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಹಾಕಿದ್ದೀನಿ.
ಹೌದು.
ಎಲ್ಲರೂ ಹೇಳ್ತಾರೆ ಅದು ಇದು ಸ್ವಲ್ಪ ಡಿ ಎ ಪಿ ಎಲ್ಲ ಕೊಡಪ್ಪ ಗಟ್ಟಿ ಆಗುತ್ತೆ ಅಂತ.
ಹ್ಞೂ ಹ್ಞೂ
ನಾನು ಬೇಡ, ಇಷ್ಟೇ ಮಾಡಿದ್ದೀನಿ, ಇನ್ನೊಂದು ಮೂರು ವರ್ಷ ನೋಡ್ಬಿಡೋಣ.
ಹೌದು
ಇನ್ನು ಮೂರು ವರ್ಷಕ್ಕೆ ಆಗಲಿಲ್ಲ ಸಾವಯವ ಅಂದರೆ ಮೋಸ್ಟ್ಲಿ ಕೆಮಿಕಲ್ ಹೋಗ್ತೀನಿ ಅನ್ನೋ ಗೊತ್ತಿಲ್ಲ. ಇನ್ನೂರು ಮರದಲ್ಲಿ ಅಪ್ರಾಕ್ಸಿಮೇಟ್ ಒಂದು ನೂರು ನೂರ ಇಪ್ಪತ್ತು ಚೆನ್ನಾಗಿ ಬರ್ತಾಯಿದೆ, ಇನ್ನು ಮಿಕ್ಕಿದ್ದು ಬರ್ತಾವೆ. ಆಮೇಲೆ ತೆಂಗು ಅಂದರೆ ಕರೆಕ್ಟ್ ಈಲ್ಡ್ ಹತ್ತು ವರ್ಷ ಆಗಬೇಕು.
ಹೌದು.
ಹತ್ತು ವರ್ಷದವರೆಗೂ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇನ್ಮೇಲೆ ಸ್ವಲ್ಪ ಗೊಬ್ಬರ ಜಾಸ್ತಿ ಕೊಡಬೇಕು. ಈ ಬೇವಿನ ಹಿಂಡಿ ಕೊಡಬೇಕು. ನಾನು ಬೇವಿನ ಹಿಂಡಿ ಸಹ ಕೊಟ್ಟಿಲ್ಲ ಇನ್ನು. ಈಗ ಬುಕ್ ಮಾಡಿದ್ದೀನಿ ನಾನು ನಾಲ್ಕು ಟನ್ನು, ಹತ್ತತ್ತು ಕೆ ಜಿ ರೆಫರ್ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ಅದೇ ನೀವು ನಮ್ಮ ತೋಟಗಾರಿಕೆ ಒಬ್ರು ಮೇಡಮ್ ಇದ್ದಾರೆ, ರೇಖಾ ಮೇಡಮ್ ಅಂತ, ನೀನು ಅಟ್ಲೀಸ್ಟು ನೀನು ಕೆಮಿಕಲ್ ಫರ್ಟಿಲೈಸರ್ ಕೊಟ್ಟಿಲ್ಲ ಅಂದರೆ ಬೇವಿನ ಹಿಂಡಿ ಕೊಡು ನಾಗರಾಜ್, ಅದು ಕೀಟಗಳಿಗಾಗಲಿ ಆಮೇಲೆ ಬ ಇದೆಲ್ಲ ಚೆನ್ನಾಗಾಗುತ್ತೆ, ಭೂಮಿ ಫಲವತ್ತಾಗುತ್ತೆ, ನಿನ್ನ ಗೊಬ್ಬರ ಜೊತೆ ಮಿಕ್ಸ್ ಮಾಡಿಕೊಡು ಅಂತ ಹೇಳಿದ್ದಾರೆ. ಅದೊಂದು ಈಗ ಕಾಸ್ಟೇ ಸ್ವಲ್ಪ ಜಾಸ್ತಿ ಬೀಳುತ್ತೆ, ಹಾಕ್ಬಿಡೋಣ, ಇಷ್ಟೇ ಕಷ್ಟ ಬಿದ್ದಿದ್ದೀವಿ ಇನ್ನು ಅದರಲ್ಲಿ ಏನು ಅಂದ್ಬಿಟ್ಟು ಒಂದು ಹತ್ತು ಕೆ ಜಿನೇ ಹಾಕ್ಬಿಡೋಣ ಅಂತ ಒಂದು ಕಡೆ ಬುಕ್ ಮಾಡಿದ್ದೀನಿ, ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಆಗಸ್ಟ್ ಎಂಡ್ಗೆ ಹಾಕಕ್ಕೆ ಹೇಳಿದ್ದಾರೆ, ಈಗ ಮಳೆ ಜಾಸ್ತಿ ಆಗುತ್ತಲ್ಲ. ಆಮೇಲೆ ಅದೊಂದು ತಲೆಗೆ ಹೋಗಿದೆ, ಕೊಚ್ಚಬಾರ್ದು ಅಂತ.
ಹ್ಞೂ
ಬೇರು ಕಟ್ಟಾಗೋದನ್ನು ನೋಡ್ಬಿಟ್ಟಿದ್ದೀನಿ, ಬೇರು ಕಟ್ಟಾಗೋಕೆ ಬಿಡಲ್ಲ ನಾನು.
ಹ್ಞೂ
ನಾನು ಉಳುವೆನೇ ಮಾಡಿಸಿಲ್ಲ, ಅಲ್ಲೇ ಮೂರ್ನಾಲ್ಕು ವರ್ಷ ಆಯಿತು. ಏನಕ್ಕಂದರೆ ಫಸ್ಟ್ ಏನಕ್ಕೆ ಮಾಡಿಸ್ದೆ ಅಂದರೆ ಉಳ್ಳಿ ಚೆಲ್ಲಕ್ಕೆ ಮಾಡ್ತಿದ್ದೆ. ಇವಾಗ ಬೇರೆಲ್ಲ ಇಲ್ಲೆಲ್ಲ ಇಲ್ಲಿವರೆಗೂ ಬಂದ್ಬಿಟ್ಟಿದೆ.
ಹೌದು.
ಈಗ ನಾನು ಕಡಿಯೋಕ್ಕೆ ಇಷ್ಟ ಇಲ್ಲ. ಅದರಿಂದ ಏನು ಮಾಡ್ತಾಯಿದ್ದೀನಿ, ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಬೇಕು. ಅದು ಸ್ವಲ್ಪ ಫಿಸಿಕಲ್ಲು ನನಗೂ ಬರೋಕ್ಕಾಗ್ತಾಯಿಲ್ಲ. ಬೆಂಗಳೂರು ಹೆವಿ ಇದು, ಮಗ ಸೆಕೆಂಡ್ ಪಿ ಸಿ ಓದ್ತಾ ಇದ್ದಾನೆ, ಕ್ರಿಕೆಟ್ ಪ್ಲೇಯರು, ಅವನಿಗೆ ಟೈಮ್ ಕೊಡಬೇಕು, ಚಿಕ್ಕ ಮಗನಿಗೆ ಟೈಮ್ ಕೊಡಬೇಕು, ಫ್ಯಾಮಿಲಿ, ಸಂಪಾದನೆ, ಅದ್ರ ಜೊತೆಲಿ ತೋಟ,
ತೋಟ. Okay.
Life stock life stock daily ನಾನು ನೋಡಬೇಕು.
ಹ್ಞೂ ಹ್ಞೂ
ಜೇನು ಸಹ ಇಟ್ಟಿದ್ದೆ, ಒಂದು ಸತಿ ಸಿಕ್ತು. ಇದು ನಮ್ಮ ಹುಡುಗನಿಗೆ ಟ್ರೈನಿಂಗ್ ಕೊಡಿಸಿದೆ ಕರ್ಕೊಂಡೋಗಿ, ನನ್ನ ಜೊತೆಲಿ ಅವನಿಗೂ ಟ್ರೈನಿಂಗು.
ಹಾಂ ಹಾಂ.
ಇಲ್ಲ ತೋಟಗಾರಿಕೆ ಎರಡು ಬಾಕ್ಸ್ ಕೊಟ್ಟರು ಸಬ್ಸಿಡಿಯಲ್ಲಿ, ಈಗ ಹತ್ತು ಬಾಕ್ಸ್ ಕೊಡ್ತೀನಿ ಅಂದಿದ್ದಾರೆ.
ಓಕೆ. ಹ್ಞೂ
ಇದು ಎರಡು ಬಾಕ್ಸ್ಗೆಲ್ಲ ಮಾಡೋಕ್ಕಾಗಲ್ಲ, ಒಂದು ಸತಿ ಸ್ವಲ್ಪ ಸಿಕ್ತು, ನಾವೇ ಬಲವಂತಾಗಿ ಎತ್ಕೊಂಡಿದ್ವಿ.
ಹ್ಞೂ
ಒಂದು ತಂದು ಹದಿನೈದು ದಿನಕ್ಕೆ ಓಡೋಯ್ತು.
ಓಕೆ.
ಅವ್ರು ಕೊಡ್ತಾರೆ, ತಿರ್ಗಾ ಫಾಲೋ ಅಪ್ ಮಾಡಬೇಕು. ಸಿ ಫಾಲೋ ಅಪ್ ತುಂಬ ಕಷ್ಟ.
ಹ್ಞೂ
ಸಿಟಿಯವ್ರಿಗೆ ನಾನು ಬರಬೇಕು, ಇಲ್ಲಿ ಬಂದು ನಾನು ಬಂದಾಗ ವೀಕೆಂಡ್ ವೀಕೆಂಡ್ ಆಫೀಸ್ ರಜಾ ಇರುತ್ತೆ, ಮಧ್ಯದಲ್ಲಿ ಬರೋದು ಕಷ್ಟ.
ಹಾಂ ಹಾಂ
ಬಂದಾಗ ಅವ್ರು ಫೀಲ್ಡ್ಗೆ ಹೋಗಿರ್ತಾರೆ, ತುಂಬ ಕಷ್ಟ. ಒಬ್ರಿಗೊಬ್ರು ನಾವು ಆಫೀಸರ್ಸ್ನ ಮೀಟ್ ಮಾಡ್ಬೇಕಾದ್ರೆ ಕಷ್ಟ.
ಹೌದು.
ಬಟ್ ಏನಂದರೆ ಕೆಲವು ಸಬ್ಸಿಡಿಗಳೆಲ್ಲ ಚೆನ್ನಾಗಿ ಸಿಕ್ತು ನನಗೆ, ಕೃಷಿ ಹೊಂಡಕ್ಕೆ ಸಿಕ್ತು.
ಹಾಂ ಹಾಂ ಓಕೆ.
ಆಮೇಲೆ ಇದೊಂದು ಮುಖ್ಯವಾಗಿ ಇನ್ನೊಂದು ಕಾನ್ಸೆಪ್ಟ್ ಈ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇದೆಲ್ಲದಕ್ಕೂ ಅಳವಡಿಸ್ತಾ ಇದ್ದೀನಿ
ಹ್ಞೂ
ನೋಡಿ. ಇವಾಗ ಇದು ಉತ್ತರ ತೆಂಗಿಗೆ, ಇಲ್ಲಿ ನಾನು ಏಲಕ್ಕಿ ಹಾಕಿದ್ದೆ.
ಹ್ಞೂ ಓಕೆ.
ಏಲಕ್ಕಿಗೆ ಇಷ್ಟು ತಂಪು ಇವಾಗ ಬರುತ್ತೆ. ನಾನು ಎರಡು ವರ್ಷ ಹಿಂದೆ ಹಾಕಿದಾಗ ತಂಪು ಇರಲಿಲ್ಲ, ಸೊ ಹೋಗ್ಬಿಟ್ವು ಗಿಡ.
ಹ್ಞೂ ಹ್ಞೂ
ಆವಾಗೇನೆ ಉತ್ತರಕ್ಕೆ, ಇದು ದಕ್ಷಿಣಕ್ಕೆ ಬಿಸಿಲು ಬೀಳುತ್ತೆ ಜಾಸ್ತಿ.
ಹ್ಞೂ ಹ್ಞೂ
ದಕ್ಷಿಣಕ್ಕೆ ಏನು ಮಾಡಿದ್ದೀನಿ, ಒಂದು ಬಾಳೆ ಹಾಕಿದ್ದೀನಿ, ಒಂದೇ ಬಾಳೆ. ಇದು ಜಿ ಕೆ ವಿ ಕೆಯಲ್ಲಿ ಎಕ್ಸಿಬಿಷನ್ಗೆ ಹೋಗಿದ್ದೆ, ಟಿಶ್ಯೂ ಕಲ್ಚರ್ ಬಾಳೆ.
ಹ್ಞೂ ಹ್ಞೂ
ಗೊಬ್ಬರ ಗಿಬ್ಬರ ಏನೂ ಕೊಟ್ಟಿಲ್ಲ, ಇನ್ನು ಮುಂದಕ್ಕೆ ಕೊಡ್ತೀನಿ ಒಂದೊಂದು ಎರಡು ಮಂಕ್ರಿ.
ಓಕೆ.
ಈಗ ಆ ಕಡೆ ಎಲ್ಲ ಬಾಳೆಹಣ್ಣು ಬಂದಿದೆ ನೋಡಿ, ಎಷ್ಟೆಷ್ಟು ಉದ್ದ ಬಂದಿದೆ. ಗುಂಪು ಬಾಳೆ ಮಾಡೋಣ ಅಂತ ಒಂದು ಒಂದು ವರ್ಷ ಇದು.
ಹ್ಞೂ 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 ಇದು ಎಷ್ಟು ತಿಂಗಳಾಯಿತು ಹಾಕಿ? ಒಂದು ವರ್ಷ ಆಯಿತಾ?
ಹ್ಞೂ ಹೌದು.
ಈ ಲೆವೆಲ್ಗೆ ಬಂದಿದೆ ಅಷ್ಟೇ.
ಇದು ಇನ್ನೊಂದು ಏನಂದರೆ, ಇಲ್ಲಿ ನವಿಲು ಕಾಟ ಇದೆಯಲ್ಲ, ಸುಳಿ ತಿನ್ಬಿಡ್ತವೆ, ಅದನ್ನು ಮೀರಿ ಬೆಳಿಬೇಕದು.
ಹ್ಞೂ ಕರೆಕ್ಟ್. ಹಾಂ
ನಮಗೆ ಸ್ವಲ್ಪ ಕಮ್ಮಿ, ಯಾಕಂದರೆ ಮುದೋಳ್ ನಾಯಿ ನನ್ನ ಹತ್ರ ಐದಾರು ಬಿಟ್ಟು ಬಿಟ್ಬಿಡ್ತೀನಲ್ಲ, ಒಂದು ಗರುಡನೂ ಹೊರಗಡೆ ಅವ್ರು ಯಾರು ಬಂದು ತಿನ್ನಂಗಿಲ್ಲ, ಒಂದು ಕುರಿನೂ ಬರೋಂಗಿಲ್ಲ, ಒಂದು ಗರುಡನೂ ಬರೋಂಗಿಲ್ಲ, ಕಾಗೆನೂ ಬರೋಂಗಿಲ್ಲ.
ಹ್ಞೂ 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 ಹ್ಞೂ
ಆ ಥರ ಮುದೋಳ್ ನಾಯಿದು ನಿಷ್ಠೆ.
ಹ್ಞೂ
ಇದೇ ನಾನು ಹೇಳಿದ್ನಲ್ಲ ನಿಂಬೆ ಹಾಕಿರೋದು, ಇದು ಬಾಲಾಜಿ ಅಂತ.
ಓಕೆ. ಹ್ಞೂ
ಇಲ್ಲಿ ಎಲ್ಲ ಮೊನ್ನೆ ಬಂದು ಎಲ್ಲ ಕಿತ್ಬಿಟ್ಟು ಮೋಸ್ಟ್ ಹಾರ್ವೆಸ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಮುಳ್ಳಿರುತ್ತೆ ನೋಡ್ಕೊಂಡು ಕೈ ಹಾಕಿ, ಅಂದರೆ ಅಲ್ಲಿ ದಪ್ಪ ಅಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ ಹಣ್ಣು.
ಹೌದು, ಇಲ್ಲಿದೆ ನೋಡಿದಪ್ಪ.
ಈ ವರ್ಷ ಪೂರ್ತಿ ಅಂತೆ ಇದು, ಈ ವರ್ಷದ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಇದನ್ನು ಸಹ ಮಾರಲ್ಲ ನಾನು, ನಮ್ಮ ರಿಲೇಷನ್ ರಿಲೇಟಿವ್ ಫ್ರೆಂಡ್ಸು ಇದೆ. ಆ ಮರದಲ್ಲಿ ಏನೋ ತುಂಬ ಜಾಸ್ತಿ ಇದ್ರಲ್ಲಿ ಬಿಟ್ಟಿತ್ತು.
ಹ್ಞೂ
ಸಾಕು. ಇದು ಇದು ಇದರಲ್ಲಿ ಏನಂದರೆ ಒಂದೇ ಒಂದು ಪ್ಲಸ್ ಪಾಯಿಂಟು, ಹಸ್ರಿದ್ದಾಗೂ ಜ್ಯೂಸು, ಹಣ್ಣಾದ್ಮೇಲೂ ಜ್ಯೂಸು, ಹಣ್ಣಾದ್ಮೇಲೆ ಒಂದು ಸ್ವಲ್ಪ ಬೇರೆ ಥರ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಕಾಯಿ ಇದ್ದಾಗ ಇದು ನಿಮ್ಗೆ ಕಾಯಿ ಅನಿಸುತ್ತೆ, ಇದರಲ್ಲಿ ನಿಮಗೆ ಐವತ್ತು ಗ್ರಾಮ್ ಜ್ಯೂಸ್ ಬರುತ್ತೆ ಅದರಲ್ಲಿ.
ಓಕೆ.
ನೋಡೋಕೆ ಕಾಯಿ ಅನಿಸುತ್ತೆ, ಕಾಯಲ್ಲ.
ಹ್ಞೂ
ಯಾಕಂದ್ರೆ ನಾವು ಗೊತ್ತಲ್ವ, ಫಸ್ಟ್ ಟೈಮ್ ಬಂದು ಬಂದಾಗೆ ಕಿತ್ಬಿಡ್ತೀನಿ, ಕಾಯೆಲ್ಲ ಕಿತ್ಬಿಟ್ಟು ತಿನ್ನಬೇಕು ಅಂತ ತಾಳ್ಮೆ ಇರಲ್ಲ.
ಎಷ್ಟು ಗಿಡ ಇದೆ
ನೋಡಿ ಇಲ್ಲಿ ಬನ್ನಿ, ಇದೊಂದು ಇಪ್ಪತ್ತು ಹಾಕಿದ್ದೀನಿ, ಅದ್ರಲ್ಲಿ ಒಂದೇ ಗಿಡ ಸತ್ತಿರೋದು.
ನೋಡಿ. ಹಾಂ ಹಾಂ
ಬಟ್ ಇದ್ರಲ್ಲಿ ಏನೋ ಪದ್ಧತಿ ಇದೆಯಂತೆ, ಆ ಪದ್ಧತಿ ನಾನು ಫಾರ್ಮುಲಾ ಹಾಕಿದ್ಮೇಲೆ ನನಗಿದು ಫಲ ಕೊಡೋಕೆ ಸ್ಟಾರ್ಟ್ ಮಾಡಿದ್ದು.
ಏನು ಫಾರ್ಮುಲಾ?
ಸೋಮವಾರ ಮಾತ್ರ ನೀರು ಬಿಡಬೇಕು.
ಹೌದಾ?
ಏಳು ದಿನಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏಳೇ ದಿನ, ಎಂಟು ದಿನಕ್ಕೆ ರೂಢಿ ಮಾಡಿದ್ರೆ ಎಂಟೇ ದಿನ.
ಹಾಂ
ಡೈಲಿ ನೀರು ಕೊಡಲೇಬಾರ್ದು.
ಹಾಂ ಹಾಂ
ನೀವು ಎಂಟು ದಿನ ಸೋಮವಾರ ಕೊಟ್ಟರೆ ಮುಂದಿನ ಸೋಮವಾರನೇ ಕೊಡಬೇಕು. ಮಂಗಳವಾರನೂ ನೀರು ಕೊಡಬಾರ್ದು, ಭಾನುವಾರನೂ ಕೊಡಬಾರ್ದು.
ಅದು ಫಾಲೋ ಮಾಡ್ತಾಯಿದ್ದೀರಾ ಇದಕ್ಕೆ?
ಹ್ಞೂ, ನಮ್ಮ ಹುಡುಗ ಮಾಡ್ತಾನೆ, ಅವ್ನು ಹೇಳಿ ಬರ್ತೀವಿ ಸೋಮವಾರ ಬಾಳೆಗೆ ನೀರು.
ಹಾಂ ಹ್ಞೂ ಹೌದೌದು.
ಅದೇನು ಮಾಡಿ ಅದಕ್ಕೊಂದು ಗೇಟ್ ವಾಲ್ ಇಟ್ಟಿದ್ದಾನೆ, ಅದು ಬಿಡ್ತಾನೆ ಸೋಮವಾರ ಮಾತ್ರ.
ಹ್ಞೂ ಓಕೆ.
ಏನಾಗುತ್ತೆ ಅಂದರೆ, ಅದು ಯಾರೋ ಅದೇ ವೀಡಿಯೋಲ್ಲೇ ನೋಡಿದ್ದು, ಚೆನ್ನಾಗಿ ಎಲೆ ಬಂದ್ಬಿಡ್ತದಂತೆ, ಹೂ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ನೀನು ಒಂದಿನ ಎಕ್ಸ್ಟ್ರಾ ನೀರು ಕೊಟ್ಟಾಗ, ಕಮ್ಮಿ ನೀರು ಕೊಟ್ಟಾಗ ಹೂ ಜಾಸ್ತಿ ಬಂದ್ಬಿಡುತ್ತೆ, ಕಾಯಿ ಕಚ್ಚಲ್ಲ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ಅಂದರೆ ಅದು ಅದು ನಿಜ. ಅದು ನಾನು ಎರಡು ವರ್ಷದಿಂದ ಫಾಲೋ ಮಾಡಿದ್ಮೇಲೆ ನಂಗೆ ಹಣ್ಣು ಸಿಕ್ಕಿದ್ದು.
ಓಕೆ.
ಬಟ್ ಇದು ನಾನು ನನ್ನ ಅನುಭವದ ಮಾತು ಹೇಳ್ತಾ ಇರೋದು, ನಾನು ಕೇಳಿರೋದು ಮಾಡಿರೋದು, ನಿಜಾನ ಸುಳ್ಳೋ ಗೊತ್ತಿಲ್ಲ, ಇದನ್ನು ಅವ್ರು ಹೇಳಬೇಕು.
ಅಲ್ಲ, ಇದು ಎರಡು ವರ್ಷಕ್ಕೆ ತಾನೇ ಹಣ್ಣು ಬಿಡೋದು?
ಇಲ್ಲ ಏಳು ಇಲ್ಲ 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 ಐದು ವರ್ಷ ಆದಮೇಲೆ ಬಿಟ್ಟಿದ್ದು.
ಐದು ವರ್ಷ ಆದ.
ನೈನ್ಟೀನ್ ಹಾಕಿದ್ದು ನಮಗೆ ಹೋದ ವರ್ಷದಿಂದ ಚೆನ್ನಾಗಿ, ಅದು ಹಿಂದಿನ ವರ್ಷ ಒಂದೆರಡು ಬಿಟ್ಟಿತ್ತು, ಹೋದ ವರ್ಷದಿಂದ ಸಿಗ್ತಾ ಇದೆ ಅದು ಈ ಪದ್ಧತಿ ಸ್ಟಾರ್ಟ್ ಮಾಡಿದ್ಮೇಲೆ.
ಹಾಂ ಹ್ಞೂ ಹ್ಞೂ ಐದು ವರ್ಷ ಬೇಕಾ ಇದು ಫಲ ಕೊಡೋಕ್ಕೆ?
ಹಾಂ, ಐದು ವರ್ಷ ಎಲ್ಲ ಅವ್ರು ಹೇಳಿದ್ರು ವರ್ಷಕ್ಕೆ ಅಂತ. ಆಮೇಲೆ ನಾನು ಕಸಿ ಹಾಕಲ್ಲ,
ಅಲ್ಲ, ಕಸಿ ಗಿಡ ಅಲ್ವಾ ಇದು? ಅಲ್ಲ, ಹಾಂ ಹಾಂ, ಬೀಜದ ಗಿಡ.
ಬೀಜದ್ದೇನೆ. ಕಸಿ ಏನಕ್ಕೆ ಹಾಕಲ್ಲ ಅಂದರೆ ಗಾಳಿ ಬಂದರೆ ಬಿದೋಗುತ್ತೆ, ಅದಕ್ಕೆ ಮದರ್ ರೂಟ್ ಇರಲ್ಲ ಅಂತಲ್ಲ.
ಓಕೆ, ಹೌದೌದೌದು.
ನಾನು ಕಸಿ ಹಾಕಲ್ಲ, ನನಗೆ ಅದೆಲ್ಲ ಇಷ್ಟ ಇಲ್ಲ. ಆ ಥರ ಫಾರ್ಮಿಂಗು, ಕಸಿ ಮಾಡೋದು, ಇನ್ನೊಂದು ಮಾಡೋದು, ಕುಯ್ಯೋದು, ಅವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಮತ್ತು ಇದು ಬಾಲಾಜಿನೇ ಅಂತ ಹೆಂಗೆ ಹೇಳ್ತೀರಿ?
ನಂಬಿರೋದು ಅಷ್ಟೇ ಫಾರ್ಮಿಂಗ್ ರೈತರಿಗೆ.
ಅಲ್ಲ, ಈಗ ಬೀಜದ ಬೀಜದ ಗಿಡ ಅಂತಂದರೆ ಬಾಲಾಜಿ ಆಗಿರಕ್ಕೆ ಸಾಧ್ಯ ಇಲ್ಲ, ಯಾವ್ದಾದ್ರು ಬೇರೆ ವೆರೈಟಿ ಥರ ಬರ್ಬೋದು, ಹೊಸ ವೆರೈಟಿನೇ ಬರ್ಬೋದು.
ಹಾಂ, ಅಲ್ಲ ಬಾಲಾಜಿಯಲ್ಲೇ ಹೊಸ ಅದು ಹೇಳಕ್ಕೆ ಗೊತ್ತು ಅಲ್ಲ ಅದು ನೋಡಿ.
ಅಂದರೆ ಬಾಲಾಜಿ ನಿಂಬೆಯಲ್ಲಿರೋ ಬೀಜಗಳನ್ನ.
ಬಟ್ ಜನ್ರಲಾಗಿ ಏನಾಗುತ್ತೆ, ಸೀಡ್ನ ಇವಾಗ ನೀವು ರೆಡ್ ಲೇಡಿ ಅಂತೀರಲ್ಲ, ಎರಡು ವರ್ಷ ಅದೇ ಬರೋ ಥರ ಮಾಡಿರ್ತಾರೆ, ಆಮೇಲೆ ಚೇಂಜ್ ಆಗುತ್ತೆ.
ಹಾಂ ಹ್ಞೂ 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 ಹ್ಞೂ
ಆ ಥರ ಇದಕ್ಕೇನೋ ಮಾಡಿರ್ತಾರೆ. ಇದು ಸೈಂಟಿಫಿಕಲಿ ಇದು ಆಂಧ್ರ ಗೌರ್ಮೆಂಟ್ ಇದು. ಆ ಥರ ಅವರು ಸುಳ್ಳು ಹೇಳಿ ಮಾಡೋಕ್ಕಾಗಲ್ಲ.
ಆಂಧ್ರ ಗೌರ್ಮೆಂಟ್. ಹ್ಞೂ ಹ್ಞೂ ಓಕೆ,
ಬಾಲಾಜಿ ಅಂದರೆ ಬಟ್ ಇದರಲ್ಲಿ ನಾವು ಬರೋ ಬೀಜ ನೆಟ್ಟರೆ ತಪ್ಪು ಉಡ್ಬೋದು, ಬೇರೆ ಉಡ್ಬೋದು.
ಬೇರೆ ದುಡುತ್ತೆ. ಹ್ಞೂ
ಬಟ್ ಈ ಗಿಡ ಅದೇ ಥರ ಫಲ ಕೊಡುತ್ತೆ. ನಾನು ಹೇಳಿ ಇದೊಂದು ಇದೇ ಗಿಡ ನಾವು ಸಾನದ ಬಕೆಟ್ ಹೆಚ್ಚು ಕಡಿಮೆ ನಾನ್ನೂರು ಹಣ್ಣು ಕಿತ್ತಿದ್ದಾನೆ ನಮ್ಮ ಹುಡುಗ ಮೊನ್ನೆ ಭಾನುವಾರ, ಈ ಈ ಭಾನುವಾರ ನಾನ್ನೂರು ಹಣ್ಣು ಬಂದಿದೆ.
ಓಕೆ. ಹಾಂ ಹಾಂ ಹಾಂ
ಬಟ್ ಅದೇ ನಾವು ಏನು ಗೊತ್ತಾ, ನಮಗೆ ಗೊತ್ತಿಲ್ಲ, ನಾವು ತೀರಾನೂ ಇದ್ರ ಬಗ್ಗೆ ಲಾಜಿಕ್ಕಾಗಿ ಮಾತಾಡೋಕ್ಕಾಗಲ್ಲ. ನಾನು ಏನು ಗೊತ್ತೋ, ನಾನು ಏನು ತಿರುಗಿದ್ದೀನೋ, ಸಾಕಷ್ಟು ತೋಟ ತಿರುಗಿದ್ದೀನಿ, ಪ್ರಾಕ್ಟಿಕಲಾಗಿ ನೋಡಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಆಮೇಲೆ ನನಗೆ ಹೆಂಗೆ ಬೇಕೋ ಹಂಗೆ ಹಾಕ್ಕೊಂಡಿದ್ದೀನಿ, ಅವ್ರ ತೋಟದಂಗೆ ನಾನು ಹಾಕಿಲ್ಲ.
ಓಕೆ.
ಯಾರೋ ಒಂದು ಹೇಳ್ತಾರೆ ಹಿಂಗೆ ಹಾಕು ಅಂತ, ನಾನು ಹಾಕಲ್ಲ.
ಹಾಂ
ನಾನು ಹೆಂಗೆ ನೋಡ್ಕೊಳ್ಳೋಕ್ಕಾಗುತ್ತೆ ಅದ್ರ ಮೇಲೆ ತಾನೇ ನಾನು ಮಾಡೋಕ್ಕಾಗತ್ತೆ.
ಹಾಂ ಹಾಂ
ನಮ್ಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂದರೆ ನಾವು ಮಾಡೋಕ್ಕಾಗಲ್ಲ.
ಹೌದು.
ಅವರೇನೋ ಮಾಡಿರ್ತಾರೆ, ಅವ್ನ ಶ್ರಮ ಬೇರೆ, ನನ್ನ ಶ್ರಮ ಬೇರೆ.
ಹ್ಞೂ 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 ಹೌದು.
ತುಂಬ ಹಾರ್ಡ್ ವರ್ಕರ್ ಇರ್ತಾರೆ, ಅವ್ರ ಥರ ನಾವು ಕೆಲಸ ಮಾಡೋಕ್ಕಾಗಲ್ಲ. ಅದರಲ್ಲೂ ನಿಮ್ಮ ವೀಡಿಯೋಸಲ್ಲಿ ಅಬ್ಸರ್ವ್ ಮಾಡಿದ್ದೀನಿ, ತುಂಬ ಅಲ್ಲೇ ಇರ್ತಾರೆ, ಅದನ್ನೇ ಜೀವ ಮಾಡ್ಕೊಂಡಿರ್ತಾರೆ.
ಓಕೆ. ಹಾಂ
ಅವರು ಈಚೆ ವೀಡಿಯೋಸ್ ಅವ್ರು ಕಾಫಿ ಕುಡಿಯೋದು, ರಾಜಕೀಯ ಮಾ ಅಂಥವ್ರಂದರೆ ಫುಲ್ ಹಾರ್ಡ್ ವರ್ಕಿಂಗ್ ಇರ್ತಾರೆ.
ಹ್ಞೂ
ನಮ್ಗದಿಲ್ಲ, ನಾವು ಈಚೆ ಕಾಫಿ ಕುಡಿಯೋದೇ, ಈಚೆ ಮಾತಾಡೋರೆ ನಾವು.
ಹಾಂ ಹಾಂ
ನಾವು ಅಷ್ಟು ನಮಗೆ ಆ ಸಂಪಾದನೆ ನೋಡ್ಬಿಟ್ಟು ಈ ಸಂಪಾದನೆ ಕಷ್ಟ.
ಕರೆಕ್ಟು.
ಏನಂದರೆ ಮಾಡಬೇಕು, ಖುಷಿ, ಪ್ಯಾಷನ್ನು. ತೋಟ ಅಂದರೆ ಇವತ್ತು ನಾನು ಹೇಳ್ದು ಪೆಟ್ರೋಲ್ ಬ್ಯಾಂಕು, ಬಾರೋರು ಅವರೇ ಬಿಲ್ಡರ್ಸೇ ಉಳಿಸ್ಕೊಳಕ್ಕೆ ಆಗ್ತಾ ಇರೋದು.
ಹ್ಞೂ ಹೌದು.
ಎಲ್ಲರ ಕೈಲೂ ಕಷ್ಟ ಆಗ್ತಾಯಿದೆ. ಎಷ್ಟೋ ಜನ ಹವ್ಯಾಸಿ ಬಂದವರು ಎಷ್ಟೋ ಜನ ಮುಚ್ಕೊಂಡು ಹೋಗಿದ್ದಾರೆ.
ಹ್ಞೂ ಓಕೆ.
ತುಂಬ ಕಷ್ಟ. ಇಲ್ಲ ಅಂದರೆ ಈಗ ವರ್ಕ್ ಫ್ರಮ್ ಹೋಮ್ ಬಂದಿದ್ದಕ್ಕೆ ಸ್ವಲ್ಪ ಸಸ್ಟೈನ್ ಆಗಿದ್ದಾರೆ.
ಹ್ಞೂ ಹ್ಞೂ
ಎಷ್ಟೋ ಜನ ತೋಟದಲ್ಲೇ ಇದ್ದು ಮಾಡ್ತಾ ಇರ್ಬೋದೇನೋ, ಬಟ್ ಅದು ಎಲ್ಲರಿಗೂ ಅದೃಷ್ಟನೂ ಇರಬೇಕು.
ಹ್ಞೂ ಹ್ಞೂ ಈಗ ಈ ಒಂದು ಪ್ಲಾಟ್ಗೆ ಸ್ಪ್ರಿಂಕ್ಲರ್ ಅಳವಡಿಸಿದ್ದೀರಾ?
ಇದು ಒಂದು ನಾನೇ ಎಕ್ಸ್ಪೆರಿಮೆಂಟ್. ಯಾಕಂದ್ರೆ ನನಗೆ ಎಸ್ ಪಿ ರೋಡು ಒಂದು ಕಿಲೋಮೀಟ್ರು, ನಾನು ಇರೋದು ಸಂಪಂಗಿ ರಾಮನಗರ, ಹೋಗ್ತಾ ಇರ್ತೀನಲ್ಲ, ಇದೆಲ್ಲ ನೋಡಿ ಎರಡು ರೂಪಾಯಿ ಇದು, ನೀವು ಇಲ್ಲಿ ಹೋಗಿ ಹತ್ತು ರೂಪಾಯಿ ಇರುತ್ತೆ, ಇದು ಒಂದು ರೂಪಾಯಿ ಇದು, ಇದೆಲ್ಲ ಇರುತ್ತಲ್ಲ, ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ.
ಹ್ಞೂ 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 ಹತ್ತು ರೂಪಾಯಿ ಇರುತ್ತೆ. ಹೌದು. ಹಾಂ ಹಾಂ ಹ್ಞೂ
ಅದಕ್ಕೆ ತೋಟ ಸ್ಪ್ರಿಂಕ್ಲರ್ ಹಾಕಿದ್ರೆ ಚೆನ್ನಾಗಿ ಬಂದೈತೆ. ಬಟ್ ಅರ್ಧ ಎಕರೆ ಇಪ್ಪತ್ತು ಸಾವಿರ ಆಯಿತು. ಇದು ಟ್ವೆಂಟಿ ಎಮ್ ಎಮ್ ಲ್ಯಾಟ್ರಲ್ಲು.
ಹ್ಞೂ ಓಕೆ.
ನಾನು ತುಂಬ ಯಾಕೆ ಬಿಲ್ಡರ್ ಅಲ್ವಾ, ಕಾಸ್ಟ್ ಕಟ್ಟಿಂಗಿಗೆ ತುಂಬ ಗಮನ ಕೊಡೋದು ನಾನು.
ಹಾಂ
ಇವಾಗ ಅದಕ್ಕೆ ಅಲ್ಲಿಂದ ಸಪ್ರೇಟ್ ಪೈಪ್ ಎಳೆದಿಲ್ಲ, ಎರಡು ಸಿಕ್ಸ್ಟೀನ್ ಎಮ್ ಎಮ್ ಲ್ಯಾಟ್ರಲ್ಗೆ ಒಂದು ವೈ ಹಾಕಿ ಟ್ವೆಂಟಿಗೆ ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ನಾನೇ ಒಂದು ರೂಪಾಯಿ ವೇಸ್ಟ್ ಖರ್ಚು ಹಾಕೋದೇ ಇಲ್ಲ ನಾನು.
ಹ್ಞೂ
ಅದೆಷ್ಟನ ಆಗ್ಬಿಡ್ಲಿ, ಸ್ಪೆಂಡ್ ಮಾಡೋ ಕಡೆ ಮಾಡ್ತೀನಿ, ಸ್ಪೆಂಡ್ ಮಾಡ್ದಿರೋ ಕಡೆ ಐದು ಪೈಸಾನೂ ಹಾಕಲ್ಲ ದುಡ್ಡು ನಾನು.
ಓಕೆ. ಹಾಂ ಹಾಂ
ಇದೆಲ್ಲ ನೋಡಿ, ಇದು ಮೂರು ರೂಪಾಯಿ ಅಂತ ಇದ್ದಿದ್ದಕ್ಕೆ ಕಾನ್ಸೆಪ್ಟ್ ಮಾಡಿದ್ದೆ. ಹತ್ತು ರೂಪಾಯಿ ಆಗ್ತಾನೆ ಇರಲಿಲ್ಲ ನಾನು, ಯಾಕಂದರೆ ಐನೂರು ಹಾಕ್ಬೇಕಲ್ಲ, ನಾವು ಕಾಸ್ಟ್ ಹಂಗೆ ಲೆಕ್ಕ ಹಾಕಬೇಕು.
ಹಾಂ ಓಕೆ.
ಎಲ್ಲ ಸಿಗುತ್ತಾ. ಆಮೇಲೆ ನಾವೇನೇ ಮಾಡಿದ್ರು ಹತ್ತರಲ್ಲಿ ಎಂಟು ಫೇಲ್ ಆಗೇ ಆಗುತ್ತೆ.
ಹ್ಞೂ
ನಾನು ಹೇಳ್ತಾ ಇರೋದು ನಾವು ಸಿಟಿಯವ್ರಿಗೆ, ವೀಕೆಂಡ್ ಫಾರ್ಮರ್ಸ್ಗೆ.
ಹ್ಞೂ
ಎಷ್ಟೋ ಯಾರೋ ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡಿದೆ, ಇಷ್ಟಿಷ್ಟೇ ಹಾಕೋನು ಇನ್ನು ಗಿಡ ಅದು ಹಾಕ್ಬಿಟ್ಟೆ ಈ ಹಣ್ಣು ಇನ್ನು ಅವ್ನು ಹಾಕೋನೆ ಹಣ್ಣು ತಿನ್ನೋದಿರಲಿ, ನೂರಲ್ಲಿ ಐವತ್ತು ಉಳಿಸ್ಕೊಂಬಿಟ್ರೆ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು,
ತುಂಬ ಕಷ್ಟ, ಗಿಡ ಹಾಕಿದೆಲ್ಲ ಬೆಳೆಯಲ್ಲ.
ಹಾಕಿದ್ದೆಲ್ಲ ಬೆಳೆಯೋದಿಲ್ಲ.
ಹಣ್ಣಿನ ಗಿಡ ಆಗಲಿ ಎಲ್ಲ ಗಿಡ ಆಗಲಿ ಹಾಕಿದೆಲ್ಲ ಬೆಳೆಯಲ್ಲ.
ನಮ್ದು ಆ್ಯಕ್ಚುಲಿ ಉಳುಮೆ ಇಲ್ದಿರೋ ಅಂಥ ತೋಟ.
ನೋಡಿ ಉಳುಮೆ ಎಲ್ಲ ನೋಡಿ, ಆ ಮಿಷಿನಲ್ಲಿ ಹೊಡೆದಿದ್ದೀವಲ್ಲ ನೋಡಿ, ಹಿಂಗೆ ಹೊಡೆದಿದ್ದೀವಿ,
ಹಾಂ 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 ಹಾಂ
ಹಿಂಗೆ ನೋಡಿ ಹಿಂಗೆ ಬಿದ್ದಿದೆ ಹಿಂಗೆ.
ಹೌದು.
ಆಮೇಲೆ ಅದೇನೋ ಹೇಳ್ತಾರಲ್ಲ ಮಣ್ಣು ಪುಸಿ ಇರಬೇಕು, ಅದೇನೋ ನಾನು ಇದೆಲ್ಲ ಟೆಸ್ಟ್ ಮಾಡಿಲ್ಲ.
ಹ್ಞೂ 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 ಪಸಿ ಇದೆಯಲ್ಲ.
ಹಾಂ ಇದೆ
ಹ್ಞೂ ಹಿಂಗೆ ಕೈಯಲ್ಲಿ ಹಿಂಗೆ ಬಗೆದ್ರೆ ಬರಬೇಕು.
ಹೌದು. ಎಷ್ಟು ಗೊಬ್ಬರ ಸುರಿದಿದ್ದೀವ ಸರ್.
ಹ್ಞೂ
ಆಮೇಲೆ ಕಳೆನೂ ಸುಮ್ಮನೆ ಬರೋಲ್ಲ, ಫಲವತ್ತಿದ್ರೇ ಕಳೆ ಬರೋದು.
ಹೌದು, ಕರೆಕ್ಟು.
ಸುಮ್ಮನೆ ಕಳೆ ಬಂದ್ಬಿಡುತ್ತಾ? ಕಳೆ ಬರಲ್ಲ ನೋಡಿ.
ಹ್ಞೂ
ಇದರಲ್ಲಿ ಇನ್ನೊಂದು ಏನಂದರೆ ಸರ್, ನಮ್ಮದು ಗೊಬ್ಬರ ಎಲ್ಲಿಂದ ತತ್ತೀರಾ?
ಹ್ಞೂ
ಹಸು ಬೇಕು, ಹಸುಗೆ ಮೇವು ಕೊಂಡ್ಕೊಂಬರೋಕ್ಕಾಗಲ್ಲ.
ಹೌದು.
ಒಂದೇ ಒಂದೇ ಸೀಮೆ ಹುಲ್ಲು ಹಾಕಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಹದಿನೈದು ಅಡಿ ನಮ್ಮ ಅಡಿಕೆಗೂ ತೆಂಗು ಹದಿನೈದು ಅಡಿ ಗ್ಯಾಪು, ಒಂದೇ ಲೈನು ಸೀಮೆ ಹುಲ್ಲು ಹಾಕಿದ್ದೀನಿ.
ಹ್ಞೂ ಹ್ಞೂ
ಇದರಿಂದ ನಿಮಗೆ ಕಾಂಪಿಟೇಷನ್ ಬರೋಲ್ಲ.
ಹ್ಞೂ
ನೀವು ಐದು ಲೈನ್ ಹಾಕಿದ್ರೆ ಏನು ಬರುತ್ತೆ, ಒಂದೇ ಲೈನಲ್ಲಿ ಬರುತ್ತೆ. ಯಾಕಂದರೆ ಇದಕ್ಕೆ ಇದಕ್ಕೆ ಕಾಂಪಿಟೇಷನ್ ಯಾವುದೂ ಇಲ್ಲ, ಚೆನ್ನಾಗಿ ಬರುತ್ತೆ, ಬೊಂಬಟಾಗಿ ಬರುತ್ತೆ.
ಓಕೆ.
ಇದ್ರ ಮೇಲೆ ಏನು ಬೇಕೋ ಹಾಕಿ ಗೊಬ್ಬರ ಗಿಬ್ಬರ ಚೆಲ್ಬಿಟ್ರೆ ಗೊಬ್ಬರದ ನೀರು ಬೊಂಬಟಾಗಿ ಬರುತ್ತೆ.
ಹ್ಞೂ
ನಮ್ಗೆ ಇದು ಎಕ್ಸಸೈಸ್ ಇದೆ. ಈಗ ಕುರಿಗೆ ಹಸುಗೆ ಸ್ವಲ್ಪ ಹಾಕ್ಕೊತೀವಿ, ರಾಗಿ ಹುಲ್ಲು ಸ್ವಲ್ಪ ಕೊಂಡ್ಕೊತೀವಿ.
ಹ್ಞೂ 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 ಓಕೆ.
ಈಗ ಅದೇ ಇಲ್ಲಿ ಇವೆರಡರ ಮಧ್ಯೆ ಒಂದು ಕಾಫಿ ಅಥವಾ ಇದು ನೆಡೋಣ ಅಂತ, ಈ ಕಂಬ ಪದ್ಧತಿಯಲ್ಲಿ ನೆಡೋಣ ಅಂತ ಒಂದು ಆಸೆ ಬಂದೈತಿ. ಈಗ ಕಾಳುಮೆಣಸು ಕಂಬದಲ್ಲಿ ಎಲ್ಲ ವರ್ಕೌಟ್ ಮಾಡಿದ್ದೀನಿ, ಒಂದಕ್ಕೆ ಸಾವಿರ ರೂಪಾಯಿ ಬೀಳುತ್ತೆ.
ಹಾಂ ಹಾಂ ಯಾವ ಕಂಬದಲ್ಲಿ ಹೇಳಿ? P V C.
P V C pipe, P V C ಇಲ್ಲ ವರ್ಕೌಟ್ ಆಗಲ್ಲ.
ಅದೇ ಅದೇ ವರ್ಕೌಟ್ ಆಗಲ್ಲ ಸರ್, ಅದು
ಬಟ್ ನಮ್ಗೆ ಏನಂದರೆ ಕಾಳುಮೆಣಸು ಈಗ
ಕುತ್ಕೊಳ್ಳಲ್ಲ. ನೀವು ನಿಮಗೆ ಇನ್ನೂ ಸ್ಟ್ರೆಸ್ ಆಗುತ್ತೆ ಅದನ್ನು ಹಾಕ್ಬಿಟ್ರೆ, ಅದು ಹಿಡಿಯಲ್ಲ.
ಅಲ್ಲಲ್ಲ, ಅದಕ್ಕೆ ನಾನು ಏನು ಮಾಡಿದ್ದೀನಿ, ಮೆಶ್ ಹಾಕ್ಬಿಟ್ಟು ರೌಂಡ್ ಮೆಶ್ ಹಾಕಿ ಮೆಶ್ ಒಳಗಡೆ ಕೋಕೋ ಪೀಟು ನಾವು ಗೊಬ್ಬರ ಮಿಕ್ಸ್ ಮಾಡಿ ಒಂದು ಫೋರ್ ಫೀಟ್ಗೆ ಹಾಕಿ ಅದು ಮಾಡಿದ್ರೆ ಇನ್ನೊಬ್ರು ಅದು ಮಾಡಿದ್ರೆ ಹೇಳಿದ್ರು ಸರ್ ಅದು ಮಾಡೋದ್ರಿಂದ ಬೇರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಬರೇ ಎಲೆ ಬಂದ್ಬಿಟ್ಟು ಹಣ್ಣೇ ಬಿಡಲ್ಲ, ತುಂಬ ಸಂಪಾಗಿ ಬೆಳೆದ್ರೆ ಕಾಯಿ ನೆಕ್ಸ್ಟ್ ಜನ್ರೇಷನ್ಗೆ ಬಿಡಲ್ಲ.
ಹಾಂ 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 ಹಾಂ
ಎಲ್ಲರೂ ಪ್ರೂನಿಂಗ್ ಅಂದರೆ ಏನೋ ಅಂದ್ಕೊಂಡಿದ್ದಾರೆ, ಎಷ್ಟೋ ಜನಕ್ಕೆ ಪ್ರೂನಿಂಗ್ ಏನಕ್ಕೆ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ಪ್ರೂನಿಂಗ್ ಮಾಡೋದು ಗಿಡಕ್ಕೆ ಸ್ಟ್ರೆಸ್ ಕೊಡೋದು.
ಹ್ಞೂ
ಯಾವಾಗ ಪ್ರೂನಿಂಗ್ ಮಾಡ್ತೀವೋ ಗಿಡಕ್ಕೆ ಏನು ಬರುತ್ತೆ, ನಾನು ಸಾಯ್ತಾ ಇದ್ದೀನಿ ಅಂತ ಬರುತ್ತೆ.
ಹೌದು.
ಅದು ನೆಕ್ಸ್ಟ್ ಅಂತದಿಗೆ ಹೂವು ಬಿಡೋದು.
ಹ್ಞೂ
ಎಲ್ಲರೂ ಏನು ಅಂದ್ಕೊಂಡವ್ರೆ ಪ್ರೂನಿಂಗು ಮೇಂಟೈನ್ ಮಾಡೋಕೆ ಅಲ್ಲ, ಪ್ರೂನಿಂಗ್ ಮಾಡಿದ್ರೇ ಅವ್ರಿಗೆ ಕಾಯಿ ಬರೋದು.
ಹೌದು.
ಇದು ಎಷ್ಟಾದರೆ ನಮ್ಮ ಮೂಲ ಎಷ್ಟೋ ರೈತರಿಗೆ ಗೊತ್ತೇ ಇಲ್ಲ.
ಸ್ಟ್ರೆಸ್ ಕ್ರಿಯೇಟ್ ಆದಾಗ
ಈಗ ಮೊನ್ನೆ ಅಮ್ಲಗೆ ಓಕೆನಾ ಫಲಕ ಮಚ್ಚು ಮಚ್ಚು ಹಲಸಿಗೆ ಫಲನೇ ಕೊಟ್ಟಿಲ್ಲ ಹೋದ ವರ್ಷ.
ಹಾಂ
ಹಾಲ ಅದು ಗಿಡ ತಂದಾಗ ನೆಟ್ಟಿದ್ದು, ತೋಟ ತೊಗೊಂಡಾಗ ಆರು ವರ್ಷ ಆಗೋಯ್ತು. ಹಳೆ ಪದ್ಧತಿ ಏನಂದರೆ, ಇವಾಗ ಇವನು ಏ ಸರ್ ಇದು ಹಣ್ಣು ಬರ್ತಾ ಇಲ್ಲ ಅಂತ ಕಡಿಯೋಕೆ ಹೋಗೋದು.
ಹ್ಞೂ
ನಮ್ಮ ಫ್ರೆಂಡೇ ಬೇಡ ಬೇಡ ಬಿಡೋ ಏನೀಗ ಕಡಿತೀಯ ಅನ್ನೋದು. ಒಂದೇಟು ಹಾಕೇ ಬಿಡ್ತಾನೆ, ಮಚ್ಚೇಟ್ ಬೀಳ್ತದೆ, ಗಿಡಕ್ಕೆ ಸ್ಟ್ರೆಸ್ ಆಯಿತು, ಆವಾಗ ಕಾಯಿ ಬಿಡ್ತದೆ.
ಹಾಂ ಹಾಂ ಹೌದು.
ಅದು ಬಂದು ಮೂಢನಂಬಿಕೆ, ಅದು ಮೂಢನಂಬಿಕೆ, ಸೈನ್ಸ್ ಅದಲ್ಲ.
ಹಾಂ ಹಾಂ ಹಾಂ
ಏಟ್ ಬಿದ್ದಾಗ ಗಿಡಗೆ ಸಾಯುತ್ತೆ, ಅದು ಕಾಯಿ ಬಿಡುತ್ತೆ. ಎರಡೂ ಇದೆ.
ಹೌದು
ಆವಾಗಿನ ಕಾಲದ ಮೂಢನಂಬಿಕೆ ಸತ್ಯ ಇದೆ, ಅದೇನೋ ಇದೆ, ಬಟ್ ಅದು ಗೊತ್ತಿಲ್ಲ ಅಷ್ಟೇ.
ಹೌದೌದು.
ಇದು ನನಗೆ ಗೊತ್ತಾಯಿತು ಓದಿರೋದಕ್ಕೆ, ಇಲ್ಲಾಂದರೆ ನನಗೂ ಗೊತ್ತಾಗ್ತಾ ಇರಲಿಲ್ಲ. ಈ ಈ ವರ್ಷ ಕಾಯಿ ಬಿಡ್ತದು, ತಿಂದ್ವಿ ಹಳಸಲೆಹಣ್ಣು.
ಹಾಂ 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 ಸರ್. ಓ, ಎಷ್ಟು ವರ್ಷದ ಮರ ಅದು?
ಏಳು ವರ್ಷದ ಮರ, ಇವಾಗ ಏಳು ವರ್ಷ, ಆರು ವರ್ಷಕ್ಕೆ ಆ ಮಚ್ಚದು ಫಾರ್ಮುಲಾ ಮಾಡಿದ್ವಿ.
ಹಾಂ ಸರ್, ನಾಟಿ ಮರ ಬಿಡೋದೇ ಏಳೆಂಟು ವರ್ಷಕ್ಕೆ ಸರ್, ಬೀಜದ ಗಿಡ.
ಹೌದು, ಬೀಜದ. ಆಮೇಲೆ ನಾನು ಹೇಳೋದು ಎಲ್ಲ ಬೀಜದ್ದೇ. ನಮ್ಮ ತೋಟಗಾರಿಕೆ ಅದ್ರದ್ದು ಕಾಯಿ ಇದೆ, ಕಳಿಸ್ತೀನಿ.
ಹಾಂ ಓಕೆ.
ಒಂದು ಕೈಗೆ ಮೂರು ಹಣ್ಣು, ಇಷ್ಟು ದಪ್ಪ ಒಂದು, ಅದೇ ಫುಲ್ ವೈಟು.
ಹಾಂ ಹಾಂ
ನೀವು ನೋಡಿದ್ರೆ ಇದೇನು ಇದು ಅಣ್ಣ ಅಂತೀರಾ, ಅಷ್ಟು ರುಚಿ ಇದೆ, ವೈಟು.
ಓಕೆ. ಹಾಂ, ನೀವು ಹೇಳಿದ್ರಲ್ಲ ಅವಾಗಲೇ ಹಲಸಿನ ಮರದಲ್ಲಿ ಸುಮಾರು ಇತ್ತು ನಮ್ಮ ತಾತ, ಆ ಥರ ಹಲಸಿನ ಮರ ಇವಾಗ ನಮಗೆ ಸಿಗಲ್ಲ.
ಹಾಂ ಸರ್, ಇಲ್ಲಿ ನೋಡಿ ಸರ್, ಇದೊಂದು ಸಿಗಲ್ಲ.
ಯಾಕೇಳಿ ಎಲ್ಲ ತಂದು ಕಸಿ ಗಿಡನೇ ಹಾಕ್ತಾ ಇದ್ದಾರೆ.
ಹೌದೌದು, ಬರಲ್ಲ ಸರ್.
ಕಸಿ ಗಿಡಕ್ಕೆ ಅಷ್ಟು ಲೈಫು ಇಲ್ಲ, ಮತ್ತೆ ಅಷ್ಟು ಬರೋದು ಇಲ್ಲ ಹಣ್ಣುಗಳು.
ಇನ್ನೊಂದೇನು ಗೊತ್ತಾ, ಹಲಸು ನಮ್ಮ ನಾಲ್ಕೈದು ಹಾಕಬೇಕು, ಅದ್ರಲ್ಲಿ ಒಂದೇ ಚೆನ್ನಾಗಿ ಬರೋದು, ಇನ್ನು ಮೂರು ತೆಗ್ದಾಕ್ಬೇಕು.
ಹ್ಞೂ ಹ್ಞೂ
ನಿಮಗೆ ಬೇಕು ಇಲ್ಲಾಂದರೆ ಅದನ್ನು ನೀವು ಮರಕ್ಕೆ ಇಟ್ಕೊಬೇಕು.
ಓಕೆ.
ಯಾವುದಕ್ಕೆ ಸೌದೆಗೆ ಅಂದರೆ ಅಲ್ಲಿಗೆಗೆ ಇಟ್ಕೊತಾರೆ.
ಹ್ಞೂ
ಇವಾಗ ನಾಲ್ಕು ಹಾಕಿದ್ರೆ ಅದು ಅದು ಆ್ಯಕ್ಚುಲಿ ಏನು ಹಲಸಲ್ಲಿ ಸೌದೆಗೆ ಉಪಯೋಗಕ್ಕಾಗುತ್ತೆ, ಎಲ್ಲದಕ್ಕೂ ಆಗುತ್ತೆ, ಅಲ್ಲಿಗೆಗಾಗುತ್ತೆ, ಎಲ್ಲ ಮಾಡ್ಬೋದು.
ಹ್ಞೂ ಹೌದು ಹೌದು.
ಈ ಮೂರು ಹಾಕಿ ಫೇಲಿಯರ್ ಆಗಿದ್ದು ಬಿಡಿ. ಇದು ನೋಡೋದಲ್ಲ ನೈಟ್ರೋಜನ್ ಫಿಕ್ಸ್ ಅಂದ್ಬಿಟ್ಟು ನೀವು ವೀಡಿಯೋಗಳಲ್ಲಿ ನೋಡಿನೇ.
ಹ್ಞೂ
ಇದು ಎರಡು ಅಡಿಕೆ ಮಧ್ಯೆ ಒಂದೊಂದು ನೆಟ್ಟಿದ್ದೀನಿ, ಬೀಜದ್ದು ನೆಟ್ಟಿದೆ.
ಓಕೆ. ಹ್ಞೂ ಹ್ಞೂ
ಹಾಂ ಕ್ಯಾವು
मोर कट करता मोर.
ಹಾಂ ಹಾಂ ಅದೇ ಇದು ನವಿಲು ಎಲ್ಲ ಬಂದು ಅಗ್ದಿರೋದು.
ಹ್ಞೂ ಹ್ಞೂ ಹ್ಞೂ
ಅದು ಚೆನ್ನಾಗಿ ತಿಂತಾವೆ ಇದು, ಯಾಕಂದರೆ ಅದಕ್ಕೆ ಒಳ್ಳೆ ಕ್ಯಾಲ್ಶಿಯಮ್ ಅಲ್ವಾ ಇದು.
ಹೌದು.
ಇದು ಹಾಕಿದ್ದೀನಿ ಈ ಥರ ಬಂದಷ್ಟು ಬರುತ್ತೆ.
ಹ್ಞೂ
ಇದನ್ನು ಕುರಿಗೆ ಹಾಕ್ತೀವಿ, ಇನ್ನು ಜಾಸ್ತಿ ಉದ್ದ ಬೆಳೆಯೋಕೆ ಬಿಡಲ್ಲ. ಇದು ಕಡ್ದಿದ್ದೀವಿ ನೋಡಿ, ತಲೆ ಎತ್ತರ ಕ ಬೆಳೆಯೋಕೆ ಬಿಡಲ್ಲ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಇದು ಬೀಜ ತೊಗೊಂಡು ಗಿಡ ಮಾಡ್ಬಿಡಿ.
ಅದೇ ಇದು ಆ್ಯಕ್ಚುಲಿ ತುಂಬ ಕಷ್ಟ ಸರ್, ಇದು ಸಸಿನೂ ಅಷ್ಟು ಈಸಿಗೆ ಬರಲ್ಲ.
ಹಾಂ ಹಾಂ
ಅದಕ್ಕೆ ನಾವೇ ಬಂದಷ್ಟು ಬರಲಿ ಇಲ್ಲಿ ಎಸ್ಬಿಡ್ತೀವಿ. ಇದು ಏನೋ ನೆನೆಸಿ ಏನೇನೋ ಮಾಡಬೇಕಂತೆ ನಾವು.
ಪರವಾಗಿಲ್ಲ, ಇಷ್ಟು ಕಡ್ಡಿ ಇದೆ ಆಗಲೇ ಇದು ಕಾಯಿ ಬಿಟ್ಟಿದೆಯಲ್ಲ.
ಸರ್ ನಾನು ಹೇಳಿಲ್ವಾ ಹೆಂಗೆ ಬಂದಿದೆ ಅಂದರೆ ಕಾಯಿಗಳು.
ಹ್ಞೂ
ನಾವು ನಮ್ಮ ಸ್ಕೂ ನಮ್ಮ ಫ್ರೆಂಡ್ಸ್ ಎಲ್ಲ ರೇಗ್ಸೋರು, ಏನೋ ಬರೀ ನುಗ್ಗೆ ಬೆಳೀತಾ ಇದೆಯಲ್ಲೋ ಅಂತ ರೇಗ್ಸೋರು, ಆ ಥರ ಬಂದಿದೆ.
ಹ್ಞೂ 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 ಓಕೆ.
ಇವಾಗ ಇದು ಇಲ್ಲಿ ಎಸೆದ್ರೆ ಎಲ್ಲೆಲ್ಲಿ ಬರ್ತದೆ ಮಧ್ಯ ಮಧ್ಯದಲ್ಲಿ ಬಿಗ್ ಫಿಶ್.
ಹ್ಞೂ ಬರುತ್ತೆ. ಅಂದರೆ ಏನಕ್ಕೆ ಬರಲ್ಲ ಅಂತಂದರೆ ಈ ಕಳೆಗಳನ್ನ ನಾವು ಮೇಂಟೈನ್ ಮಾಡಲ್ವಲ್ಲ, ಅದನ್ನ ಕೀಳಲ್ವಲ್ಲ, ಹಂಗಾಗಿ ಅದು ಸತ್ತೋಗ್ಬಿಡುತ್ತೆ.
ಹೌದು ಹೌದು, ಬರ ಸತ್ತೋಗ್ತದೆ.
ಓಕೆ.
ಅದಕ್ಕೆ ಆದಷ್ಟು ನಾನು ಏನಕ್ಕೆ ಸಸಿ ಮಾಡಾಕ್ತೀನಿ ಅಂದರೆ ಒಂದು ಎರಡು ಅಡಿ ಹಾಕ್ಬಿಟ್ರೆ ಮೇಯ್ನ್ ಇದಕ್ಕೆ ಬೇಕಾಗಿರೋದು ರೂಟ್ ಕಾಂಪಿಟೇಷನ್ ಅಲ್ಲ, ಸೂರ್ಯನ ಬೆಳಕು ಕಾಂಪಿಟೇಷನ್.
ಹ್ಞೂ ಹ್ಞೂ. ಹೌದು, ಕರೆಕ್ಟ್.
ಸೂರ್ಯನ ಕಿರಣ ಬಿದ್ರೇ ಗಿಡ ಬರೋದು, ಇಲ್ಲ ಬರಲ್ಲ.
ಹ್ಞೂ ಹ್ಞೂ ಹೌದು.
ಆ ಸೈಜ್ ನೋಡಿ, ಇದು ಬ ಇದು ನೋಡಿ, ಇದು ಎರಡು ವರ್ಷ ಆಯಿತು ಹಂಗೆ ಇದೆ.
ಹಾಂ ಹಾಂ ಎರಡು ವರ್ಷದ್ದು ಅದು?
ಹ್ಞೂ ಅಷ್ಟೇ. ಅದ್ರ ಜೊತೆಗೆ ನೆಟ್ಟಿರೋದು, ಇದ್ರ ಜೊತೆಗೆ ನೆಟ್ಟಿರೋದು ಇನ್ನೊಂದು ತೋರಿಸ್ತೀನಿ ನಡೀರಿ.
ಹಾಂ ಹಾಂ ನಿಮ್ಗೆ ಯಾಕೆ ನಿಮ್ಗೆ ಎರಡೇ ವರ್ಷಕ್ಕೆ ಇಷ್ಟೇ ಬಂದಿದೆ ಅಂತ ಅನ್ಸಲ್ವಾ?
ಅದೇ ಅದಕ್ಕೆ ಅಲ್ಲಿ ಫಲವತ್ತು ಕಮ್ಮಿ ಇರ್ಬೋದು, ಯಾಕಂದರೆ ನಾನು ಇಡೀ ಐದು ಎಕರೆನ ಗೊಬ್ಬರ ಹಾಕಿ ಮಾಡ್ತಾ ಇರೋದು, ಅಲ್ಲಿ ಬೀಳ್ದಿರೇ ಇರ್ಬೋದು.
ಹ್ಞೂ ಹ್ಞೂ ಹೌದು.
ಈಗ ಕಾಣಿಸ್ತದೆ, ಇವಾಗ ಎರಡು ಮಂಕ್ರಿ ಹಾಕ್ತೀನಿ ನಾನು.
ಹ್ಞೂ ಹ್ಞೂ
ಪ್ರಾಕ್ಟಿಕಲಾಗೆ ನೀವು ಮಾಡಬೇಕು ವಿನೋದ್, ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಎಲ್ಲ ನನ್ನ ತೋಟದಲ್ಲಿ ಎಲ್ಲ ಎಲ್ಲ ಭೂಮಿ ಹೆಂಗಿದೆ ನನಗೇನು ಗೊತ್ತಾಗುತ್ತೆ?
ಹ್ಞೂ
ನನಗೆ ಅನುಭವಕ್ಕೆ ಬಂದಮೇಲೇ.
ಹ್ಞೂ ಹ್ಞೂ
ಈಗ ಮಗುಗೆ ಬಿಸಿ ಬಿಸಿ ಅಂದರೆ ಗೊತ್ತಾಗುತ್ತಾ?
ಹ್ಞೂ
ಒಂದು ಸತಿ ಹೋಗಿ ಕ್ಯಾಂಡ್ಲು ದೀಪ ಮುಟ್ಟಿದ ಮೇಲೆ ಇನ್ನೊಂದು ಸತಿ ಮುಟ್ಟಲ್ಲ ಅದು.
ಹೌದು.
ನಮಗೂ ಅದೇ ಥರ ಅನುಭವ ಆಗಬೇಕು. ಇಲ್ಲಿ ಬರುತ್ತಾ ನೋಡಿ, ಅದೇ ಸ್ವಲ್ಪ ಎತ್ತರ ಬಂದಿದೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸತ್ತೇ ಹೋಗ್ಬಿಟ್ಟಿತ್ತು, ಇರಲಿಲ್ಲ.
ಹ್ಞೂ
ಆ ಗಡ್ಡೆ ಒಳಗಡೆ ಇರುತ್ತಲ್ಲ, ಅದ್ರಲ್ಲಿ ಬಂದಿರೋದು.
ಹೌದೌದು.
ಈ ನವಿಲ್ ಏನು ಮಾಡುತ್ತೆ, ನವಿಲು ಇದನ್ನ ಬಂದು ತಿನ್ನಲ್ಲ, ಅದು ಕಹಿ ಇದು, ಅದೇನೋ ಚಿಗುರು ಅಂದ್ಬಿಟ್ಟು ಹಾಕ್ಬಿಡ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆ ಹೋಯ್ತಲ್ಲ, ಅದು ತಿನ್ನಲ್ಲ, ಅದು ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹೌದು.
ಹಂಗನ್ಬಿಟ್ಟು ನವಿಲ್ಗೆ ಅದೇನೋ ವಿಷ ಹಿಡಿ ಅಂತಾರೆ, ಅವೆಲ್ಲ ಮಾಡೋಕ್ಕಾಗಲ್ಲ ನಾವು.
ಏ ಅವೆಲ್ಲ
ನಾ ಯಾರೋ ಅಲ್ಲ, ಕೊನೆಗೆ ನಾವೇ ತಿನ್ಬೇಕು ಅದನ್ನು, ವಿಷ ಗೊತ್ತಿಲ್ದಿರೆ.
ಕರೆಕ್ಟ್ ಕರೆಕ್ಟ್. ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬಾರ್ದು.
ಏ ಯಾವುದು ಮಾಡಲೇಬಾರ್ದು ಸರ್. ಏನೋ ನಾವು ತಿನ್ನೋ ಅಭ್ಯಾಸ ಇರೋದ್ರಿಂದ ಕುರಿನ ಕೋಳಿನ ಕುಯ್ಕೊಂಡು ತಿಂತೀನಿ ಅಷ್ಟೇ, ಇಲ್ಲ ಅಂದರೆ ಅದನ್ನು ಮಾಡ್ತಾ ಇರ್ಲಿಲ್ವೇನೋ.
ಹಾಂ ಓಕೆ. ಇದು ಕೃಷಿ ಹೊಂಡ ನಿಮ್ಮ ತೋಟಕ್ಕೆ?
ಇದು ಕೃಷಿ ಹೊಂಡ ಸರ್. ಇದು ಏನಂದರೆ, ನಾನು ಇದ್ರದ್ದು ಒಂದು ಕತೆ ಇದೆ.
ಹ್ಞೂ
ಈ ನಮಗೆ ಜಮೀನು ಕೊಟ್ಟವರು ಇದ್ರ ಸ್ವಿಮ್ಮಿಂಗ್ ಪೂಲ್ಗೆ ಮಾಡಿದರು.
ಓಕೆ.
ಇದು ಆ್ಯಕ್ಚುಲಿ ಹತ್ತು ಜನ ಪಾರ್ಟ್ನರ್ ಆಗಿ ತೊಗೊಂಡಿದ್ದ ಜಮೀನಂತೆ.
ಹ್ಞೂ ಹ್ಞೂ
ಅವ್ರು ಹತ್ತು ಸೈಟ್ ಥರ ಮಾಡ್ಕೊಂಡಾರೆ. ಇದು ರೋಡ್, ಇದು ಈ ರೋಡ್ ಇದೆ ನೋಡಿ, ಅರ್ಧ ಅರ್ಧ ಎಕರೆ ಸೈಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಟೂ ತೌಸಂಡ್ ಟೆನ್ನಲ್ಲಿ ಅವ್ರು ತೊಗೊಂಡಿರೋದು.
ಹ್ಞೂ
ಅವ್ರಿಗೆ ಏನೋ ಇಂಟ್ರೆಸ್ಟ್ ಕಡಿಮೆ ಆಯಿತು, ಬೋರ್ ಹಾಕಿದ್ದಾರೆ, ಎರಡು ಬೋರು ಬಂದಿಲ್ಲ. ಅದು ಏನಂದರೆ ನೋಡಿ, ವಾಸ್ತುಗೋಸ್ಕರ ಈಶಾನ್ಯ ಮೂಲೆಗೆ ಬಂದು ಬೋರ್ ಹಾಕಿದ್ದಾರೆ ಇಲ್ಲಿ. ಇದು ಈಶಾನ್ಯ ಮೂಲೆ, ಇದು ಪೂರ್ವ, ಈಶಾನ್ಯ ಮೂಲೆಗೆ ಹಾಕಿದ್ದಾರೆ, ಬಂದಿಲ್ಲ.
ಹಾಂ ಪೂರ್ವ. ಓಕೆ.
ನನಗೆ ನೀರು ಎಲ್ಲಿ ಸಿಗುತ್ತೋ ಅದೇ ದೇವ್ರ ಮೂಲೆ ನನಗೆ ಅಂದ್ಬಿಟ್ಟು ನಾನು ಅಲ್ಲಾಕಿದೆ. ನನಗೆ ಎರಡು ನೀರು ಚೆನ್ನಾಗಿ ಬಂತು.
ಹ್ಞೂ ಹ್ಞೂ
ನಾನ್ನೂರು ಅಡಿಗೆ ಒಂದು ಬಂದಿದೆ, ಐನೂರು ಅಡಿಗೆ ಎರಡು ಆರಾರು ಇಂಚ್ ನೀರು ಬಂದಿದೆ. ಇಷ್ಟಪ್ಪ ಇದೆ ನೀರು.
ಆರಾರು ಇಂಚು.
ಹಾಂ, ಬಿಟ್ಟರೆ ಬರುತ್ತೆ. ಬಂದ್ಕರ್ನ ಕೇವದರ್ ಕೆಳಗಡೆ ಇರೋದು ನೀರು.
ಹ್ಞೂ ಹ್ಞೂ
ಮೋಟ್ರ್ ಏನಾಬಿ ಕೆಳಗಡೆ ಓಡ್ತಾ ಇದೆ ಆಲ್ರೆಡಿ.
ಹ್ಞೂ
ಕೆಳಗಡೆ ಡೌನು ನಮ್ಮದು, ಎಲ್ಲ ಪಾತಿಗೂ ನೀರು ಹೋಗ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಹಂಗೂ ಎಲ್ಲ ನಿಲ್ಲಿಸ್ಬಿಟ್ರೆ ಅಲ್ಲಿ ಹೊಡಿತದೆ ನೀರು, ಮಧ್ಯಕ್ಕೆ ಹೊಡಿಯುತ್ತೆ.
ಪರವಾಗಿಲ್ಲ ಸರ್, ಚೆನ್ನಾಗಿ ಸಿಕ್ಕಿದೆ ನೀರು.
ಇದು ನೋಡಿ, ಇವಾಗೆಲ್ಲ ಹೇಳಿದ್ರೆ ಸ್ವಲ್ಪ ಬಿಲ್ಡಪ್ ಅನಿಸುತ್ತೆ.
ಹ್ಞೂ
ನಾನು ಕೇಳ್ಕೊಂಡಿದ್ದು ಬೋರ್ ಹಾಕುವಾಗ ಪೂಜೆ ನಮ್ಮ ಹುಡುಗರ ಕೈಲೇ ಮಾಡಿಸ್ದೆ. ದೇವ್ರಿಗೆ ನಾನು ಕೇಳ್ಕೊಂಡೆ, ನೋಡಮ್ಮ ನೀನು ನನಗೆ ನೀರು ಕೊಡು, ಎರಡು ಪ್ರಾಮಿಸ್ ಮಾಡ್ತೀನಿ. ಒಂದು, ನೀರು ಮಾರಲ್ಲ.
ಹಾಂ.
ಒಂದು ನೀರು ಮಾರಲ್ಲ, ಎರಡನೇದು ನೀರು ವೇಸ್ಟ್ ಮಾಡಲ್ಲ.
ಓಕೆ.
ನಾನು ಅವತ್ತಿಂದ ಆಯ್ ನೀರು ಹಾಯಿಸೋದು ಮಾಡೇ ಇಲ್ಲ.
ಹಾಂ ಹಾಂ
ಇವರು ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರಲ್ಲ, ಇದನ್ನು ಮುಚ್ಚಿಸ್ಬಿಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದೆ.
ಹ್ಞೂ ಹ್ಞೂ
ಸ್ವಲ್ಪ ದಿನ ಏನು ಮಾಡಿದೆ, ಗೊಬ್ಬರ ಇಲ್ಲೇ ತಂದು ಸುರಿತಾ ಇದ್ದೆ.
ಓಕೆ.
ಸುರಿದು ಎತ್ತೋದು ಡಬಲ್ ಖರ್ಚು.
ಹಾಂ
ಆಮೇಲೆ ಮುಚ್ಚಿಸ್ಬಿಡೋಣ ಅಂತಂದರೆ ಈಗ ನಮಗಿಲ್ಲಿ ಒಂದು ಲೋಡ್ ಮರಳು ಆರುನೂರು ರೂಪಾಯಿ ಆಗಿದೆ.
ಹಾಂ
ಅವ್ರು ಇನ್ನೂರು ಲೋಡ್ ಮರಳು ಬೇಕು ಅಂದರು.
ಹ್ಞೂ ಹ್ಞೂ
ಒಂದು ಲಕ್ಷ ಇಪ್ಪತ್ತು ಸಾವಿರ ಮರಳು ಬೇ ಮಣ್ಣು ಬೇಕು ತುಂಬಕ್ಕೆ, ಮುಚ್ಚಬೇಕಲ್ಲ.
ಹ್ಞೂ ಓಕೆ ಓಕೆ.
ಅದ್ರ ಬದಲು ಏನು ಮಾಡಿದೆ, ಹಿಂಗೆ ಯೋಚನೆ ಮಾಡಿದಾಗ ಒಂದು ಕೃಷಿ ಕವರ್ ತಂದು ಹಾಕೊಳ್ಳೋಣ ಅಂತ ಯೂಟ್ಯೂಬ್ ನೋಡಿದೆ, ಯಾವುದೋ ಗ್ರೀನ್ ಪ್ಲಾಸ್ಟ್ ಅಂತ.
ಹ್ಞೂ
ಅವ್ರಿಗೆ ಫೋನ್ ಮಾಡಿದೆ, ತಂದರು, ಹಾಕ್ಬಿಟ್ಟು ಅರವತ್ತು ಸಾವಿರ ಖರ್ಚು ಮಾಡಿದೆ. ನಮ್ಮ ಮೇಡಮ್ ಅಂದರು ತೋಟಗಾರಿಕೆಯವರು, ಅವರೆಲ್ಲ ನೋಡ್ಬಿಟ್ಟು ಅಡಿಕೆ ಅವ್ರು ಅವಾಗವಾಗ ಬಂದು ನೋಡ್ತಾರೆ, ನಮಗೆ ಮಾರ್ಗದರ್ಶನ ಕೊಡ್ತಾರೆ. ನಮ್ಮ ತೋಟಗಾರಿಕೆ ಇಲಾಖೆ ರೇಖಾ ಮೇಡಮ್ ಅಂತ ತುಂಬ ಇದು ತುಂಬ ಹೆಲ್ಪ್ ಮಾಡ್ತಾರೆ ಹೇಳ್ಬೇಕಂದ್ರೆ.
ಓಕೆ.
ಅವರು ಬಂದು ನೋಡ್ಬೇಕಾದ್ರೆ ನೋಡು ಕೊನೆಗೆಲ್ಲ ನನ್ನ ಹತ್ರ ತೊಗೊತಾನೆ ಮಾರ್ಗದರ್ಶನ, ಕೃಷಿ ಹೊಂಡಲ್ಲಿ ಕವರ್ ಮಾಡಿಸ್ಕೊಂಡವನೇ ಅಂತ ನನಗೆ ಹೇಳಿದ್ರು. ಇಲ್ಲ ಮೇಡಮ್ ನಾನು ಮಾಡಿಲ್ಲ ಇದು ಅಂದೆ. ಆಮೇಲೆ ಅವರೇ ಇಮಿಡಿಯೇಟಾಗಿ ಕಳಿಸಿ ಎಪ್ಪತ್ತು ಸಾವಿರ ಬರ್ಸಿದ್ರು. ನಾನು ಖರ್ಚು ಮಾಡಿದ್ದು ಐವತ್ತು ಸಾವಿರ, ಕವರ್ಗೆ ಎಪ್ಪತ್ತು ಸಾವಿರನೋ ಎಷ್ಟೋ ಬಂತು.
ಓಕೆ. ಹಾಂ ಹಾಂ ಹಾಂ
ಅದನ್ನು ಯೂಸ್ ಮಾಡಿಕೊಂಡು ಈಗ ಗೌರಿ ಮೀನು ಅಂತ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದು ನಾನೇನು ಗೌರಿ ಮೀನು ಬಿಟ್ಟೆ ಅಂದರೆ ಅದು ಸಸ್ಯಾಹಾರಿ ಮೀನು, ಪಾಚಿ ತಿನ್ನೋದು, ಅದು ಹುಳ ತಿನ್ನಲ್ಲ.
ಹಾಂ ಓಕೆ.
ಆಮೇಲೆ ಅದಕ್ಕೆ ತಿಂಡಿ ಹಾಕಂಗಿಲ್ಲ.
ಹಾಂ ಹಾಂ
ಪಾಚಿ ನೋಡಿ ಅದೇ ಇದೆ, ಒಳಗಡೆ ಇದೆ ಅದು. ಆಮೇಲೆ ಹಸ್ರುದು ಮೇಲೆ ಬರಲ್ಲ, ನೆಲದಲ್ಲೇ ಇರ್ತದಂತೆ.
ಹ್ಞೂ ಹ್ಞೂ
ಆಮೇಲೆ ಕಾಟ್ಲ ರಘು ಎಲ್ಲ ಬಿಡೋಂಗಿಲ್ಲ, ಅದು ಮಣ್ಣಿರಬೇಕು.
ಹ್ಞೂ
ಇದೊಂದೇ ಇಲ್ಲಿ ಸೂಕ್ತ. ಇದು ಬಿಟ್ಟರೆ ಮುರಲ್ ಅಂತ ಇದೆ, ಮುರಲ್ಗೆ ತಿಂಡಿ ಹಾಕಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ
ನಾನು ಅದೆಲ್ಲ ಮಾಡೋಕ್ಕಾಗಲ್ಲ.
ಹೌದು
ಈಗ ನೋಡಿ ಸಾಕ್ಬಿಟ್ಟು ನಾನು ತಿಂಡಿ ಊಟ ಬಂದು ಹಾಕಿಲ್ಲ ಅಂದರೆ ನಮ್ಮ ಹುಡುಗ ಎಷ್ಟೊಂದು ಮಾಡ್ತಾನೆ.
ಹೌದು.
ಅದರಿಂದ ಬಿಟ್ಟಿದ್ದೀನಿ, ಇರ್ಬೋದೇನೋ ಮೀನು.
ಹ್ಞೂ
ನಮ್ಮ ತಾಯಿಯವರು ಹಿಡ್ಕೊಡೋ ನೋಡೋಣ, ಅಲ್ಲೇ ಒಂದು ವರ್ಷ ಆಯಿತು ಅಂತ.
ಹ್ಞೂ ಹ್ಞೂ
ಈಗ ನೀರು ಖಾಲಿ ಮಾಡಬೇಕು.
ಓಕೆ.
ಏಳು ಲಕ್ಷ ಲೀಟ್ರ್ ನೀರನ್ನ ಏನು ಮಾಡೋದು?
ಹ್ಞೂ
ಅದಕ್ಕೆ ನೆಕ್ಸ್ಟ್ ಬರಗಾಲದವರೆಗೂ ಕಾಯ್ತೀನಿ. ನೆಕ್ಸ್ಟ್ ಬಿಸಿಲಿಗೆ ಎತ್ತೋದು. ಈಗ ಮಳೆಗಾಲದಲ್ಲಿ ಎತ್ತಕ್ಕೆ ಬೇಜಾರು.
ಹ್ಞೂ
ಬಿಟ್ಟರೆ ತೋಟಕ್ಕೆ ಬಿಟ್ಟರೆ ವೇಸ್ಟ್ ಅಲ್ವಾ, ಬಿಸಿಲಿಗನ ಬಿಟ್ಟರೆ ಯೂಸ್ ಆಗುತ್ತೆ.
ಹೌದು.
ನೆಕ್ಸ್ಟು ಸಮ್ಮರ್ವರೆಗೂ ತೆಗಿಯಲ್ಲ. ಇನ್ನು ಬಲೆ ಹಾಕಬೇಕು.
ತೋಟಕ್ಕೆ ನೀವು ಬೋರಲ್ಲಿ ಏನು ಕೊಡ್ತೀರಾ ನೀರು, ಇಲ್ಲಿಂದ ನೀರು ಕೊಡೋದನ್ನ ಮಾಡ್ಕೊಳ್ಳಿ.
ಇಲ್ಲ ಅದು ಅದಕ್ಕೆ ಸಿಸ್ಟಮು ಫ್ರೀ ಸಿಸ್ಟಮ್ ಮಾಡಿದ್ದೀನಿ. ನಾವು ಇಲ್ಲಿ ಓಪನ್ ಮಾಡಿದ್ರೆ ಈ ಇನ್ನೊಂದು ಸ್ವಲ್ಪ ಹೈಟ್ ಮಾಡಿ ಏನೇನೋ ಮಾಡಿದೆ.
ಹಾಂ
ಬಟ್ ಈ ಸಿಮೆಂಟ್ ಕೆಲಸ ಅಂತ ಬಂದಾಗ ಇದಕ್ಕೆ ಎಂಟು ಲಕ್ಷ ಬೇಕು ಸರ್.
ಹ್ಞೂ ಹ್ಞೂ
ಇಲ್ಲಿ ಇನ್ನೊಂದು ಹೇಳ್ತೀನಿ, ಯಾರನ್ನ ನೀವು ಲಕ್ಸುರಿ ಖರ್ಚು ಮಾಡಿದ್ರೆ ನಯಾ ಪೈಸಾ ಒಂದು ತಿಂಗಳು ಇಂಟ್ರೆಸ್ಟು ಬರೋಲ್ಲ.
ಹೌದು, ಸಿಗಲ್ಲ.
ಲಕ್ಸುರಿ ಖರ್ಚು ಮಾಡಬಾರ್ದು.
ಈಗ ನೀವು ಇಲ್ಲಿಂದ ನೀರು ಎತ್ತಬೇಕು ಅಂದರೆ ಅದಕ್ಕೆ ಬೇರೆ ಖರ್ಚು ಮಾಡಬೇಕು.
ಅದಕ್ಕೆ ಸರ್ಕಾರದಿಂದ ಒಂದು ಪಂಪ್ ಕೊಟ್ಟವ್ರೆ, ಆರು ಸಾವಿರ ಆರು ಸಾವಿರ ರೂಪಾಯಿ ಎಂಟು ಸಾವಿರ ಕಟ್ಟಿದೆ ಸಬ್ಸಿಡಿದು. ಅದು ಡೀಸೆಲ್ ಎರಡು ಲೀಟ್ರ್ ಹಾಕಿದ್ರೆ ಖಾಲಿ ಆಗ್ಬಿಡುತ್ತೆ.
ಹ್ಞೂ
ಏಳು ಲಕ್ಷ ಲೀಟ್ರ್ ಎಲ್ಲಿಗೆ ಬಿಡಲಿ ನೀರು ನಾನು?
ತೋಟಕ್ಕೆಲ್ಲ ಬಿಡಬೇಕು.
ಇವಾಗ ಮಳೆಗಾಲ, ಈಗ ಮೀನಿಗೋಸ್ಕರ ಖಾಲಿ ಮಾಡಬೇಕು.
ಹ್ಞೂ
ಬೇಡ ಇರಲಿ, ನೆಕ್ಸ್ಟ್ ಇಯರ್ ನೋಡೋಣ.
ಹ್ಞೂ ಹ್ಞೂ
ಇವತ್ತರೆಗೂ ಖಾಲಿ ಮಾಡಿಲ್ಲ. ಖಾಲಿ ಮಳೆ ಬಂದರೆ ತುಂಬ್ಕೊಂಡ್ಬಿಡುತ್ತೆ ಮೇಲಿಂದ ಬಿದ್ದಿದ್ದು, ನಾವು ನೀರನ್ನು ತುಂಬಿಸಲ್ಲ.
ಹ್ಞೂ ಮತ್ತು ಇದು ನೀರಿದೆಯಲ್ಲ, ಇದು ಗೊಬ್ಬರದ ನೀರು ಆ್ಯಕ್ಚುಲಿ.
ಇವಾಗ ಆಗಿದೆ ಅದು ಅದೇ ಕಾನ್ಸೆಪ್ಟು.
ಹಾಂ
ಅಟ್ಲೀಸ್ಟ್ ಮೀನು ಬಿಟ್ಟರೆ ಮೀನು ಸ್ವಲ್ಪ ಗೊಬ್ಬರ ಬರುತ್ತೆ, ಮಾಡೋಣ.
ಹ್ಞೂ
ನಂದೇನು ಐಡಿಯಾ ಇತ್ತು ಅದರಲ್ಲಿ ಒಂದು ಇಲ್ಲಿ ಮೇಲೆ ಸೋಲಾರ್ ಹಾಕೊಳ್ಳೋಣ.
ಹ್ಞೂ ಹ್ಞೂ
ಸೋಲಾರ್ ಹಾಕ್ಬಿಟ್ಟು ಎರಡು ಬೋರ್ದು ಬಂದು ಇಲ್ಲಿ ಬೀಳಲಿ ನೈಟು ಹಗಲು. ನಾವು ಯಾಕಂದರೆ ನೈಟಲ್ಲಿ ನೀರು ಹಾಯ್ಸೋಕ್ಕಾಗಲ್ಲ, ಅದು ನೀರು ಡ್ರಿಪ್ಪೆಲ್ಲ ನೋಡೋಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ಡ್ರಿಪ್ ಕೊಡೋಣ ಅಂದ್ಕೊಂಡೆ. ಅನಾವಶ್ಯಕ ಏಳು ಲಕ್ಷ ಖರ್ಚು ಬೇಕು.
ಹ್ಞೂ
ಅದು ನೋಡೋಣ ಮುಂದೆ, ಇದೇ ಇದರಲ್ಲೇ ದುಡ್ಡು ಮಾಡಬೇಕು, ಸಿಟಿಯಿಂದ ಹಾಕ್ಬಾರ್ದು ಅಂತ. ಆಲೇ ಟೂ ಇಯರ್ಸಿಂದ ನಾನು ಸಿಟಿ ದುಡ್ಡು ಹಾಕ್ತಾಯಿಲ್ಲ.
ಓಕೆ. ಓ.
ಓಕೆ ಸರ್.
ಇಲ್ಲಿಂದ ಇಲ್ಲೇ ಹಾಕ್ಬೇಕು, ಯಾಕಂದರೆ ಬೇಜಾರು ಅನಿಸ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೂ ಅನಿಸಿದೆ, ಇಲ್ಲ ಅಂತಲ್ಲ. ದುಡ್ಡ ಅಂತ ಬಂದಾಗ ಅಲ್ಲಿ ಒಂದೊಂದು ರೂಪಾಯಿಗೆ ನಾವು ಫೈಟ್ ಮಾಡಬೇಕು.
ಹೌದು.
ಕನ್ಸ್ಟ್ರಕ್ಷನಲ್ಲಿ ಅದರದ್ದೇ ಆದಂಥ ಚಾಲೆಂಜಸ್ ಇರುತ್ತೆ.
ಹ್ಞೂ
ಇ- ಇದೇ ಅಂದ್ಬಿಟ್ಟು ಹಾಕ್ಬಾರ್ದು ಇವರೇ, ನಾನು ಹೇಳೋದು.
ಹೌದು ಹೌದು.
ನಮ್ಗೆ ಎಷ್ಟೇ ಬರಲಿ ನಾವು ಇದೇ ಅಂತ ಹಾಕ್ಬಾರ್ದು ಅಂದ್ಬಿಟ್ಟು ಈಗ ಟೂ ಇಯರ್ಸ್, ಹೋದ ವರ್ಷ ಒಂದು ಎರಡು ಮೂವತ್ತು, ಇಪ್ಪತ್ತ್ಮೂರು ಎರಡು ಮೂವತ್ತು ಉಳೀತು, ಇಪ್ಪತ್ತ್ನಾಲ್ಕು ನಾಲ್ಕೂವರೆ ಉಳೀತು.
ಹ್ಞೂ ಹ್ಞೂ
ಈ ವರ್ಷ ಮಿಡ್ ಅಲ್ಲೇ ಒಂದು ಆರು ಏಳು ಏಳು ಲಕ್ಷ ಬಂದಿದೆ ಈ ಮಿಡ್ ಜೂ ಜೂನ ಈಗ ಅದು ಇದು ಎಲ್ಲ ಕ್ಯಾಲ್ಕುಲೇಷನಲ್ಲಿ ಒಂದು ಏಳು ಲಕ್ಷ ಬಂದಿದೆ.
ಓಕೆ. ಹ್ಞೂ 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 ಹ್ಞೂ
ಎರಡು ಲಕ್ಷ ಮೇಲಿದ್ದೀನಿ ಈಗ ಅನ್ನಿಸ್ತಾ ಇದೆ. ಇದು ಏನೊಂದು ಪ್ಯಾಸಿವ್ ಇನ್ಕಮ್ ಅಂತ ಈಗ ಸ್ಟಾರ್ಟ್ ಆಗಿದೆಯಲ್ಲ, ನಾವು ಎಷ್ಟೇ ದುಡಿದ್ರು ಪ್ಯಾಸಿವ್ ಇನ್ಕಮ್ ಅಂತ ದುಡಿಬೇಕಂತ.
ಹೌದು. ಹ್ಞೂ ಹ್ಞೂ
ಆ ನೋಡಿ, ಆಮೇಲೆ ನೋಡಿ ಅಡಿಕೆ ಕೆಲವ್ರು ನೋಡೋಕೆ ಇದು ಇದು ಅಂತ ನೋಡಿ, ಈ ಗರ್ತು ಇಲ್ಲೇ ಇದೆ ನೋಡಿ, ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಸ್ಟಾರ್ಟ್ ಆಗಿದೆ ಇದು.
ಹ್ಞೂ ಹ್ಞೂ
ಇದೇ ನೋಡಿ ಎರಡು ಅಲ್ಲೇ ಒಂದು ಎರಡು ಮೂರು ಲೈನು, ಇದು ಎರಡು ಇಂಚ್ ಒಳಗಡೆ ಇದ್ದರೆ ಅಡಿಕೆ ಒಳ್ಳೇದಾಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮೇಲೆ ಸ್ಟಾರ್ಟ್ ಆಗುತ್ತೆ ಇದು.
ಓಕೆ.
ಯಾಕಂದರೆ ಎರಡು ಮಳೆ ನೋಡಬೇಕಿದು.
ಹ್ಞೂ
ಈ ಈ ಈ ಇದಕ್ಕೆ ಗೊಬ್ಬರ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಹಾಕಿದ್ದೀನಿ.
ಹೌದು.
ಎಲ್ಲರೂ ಹೇಳ್ತಾರೆ ಅದು ಇದು ಸ್ವಲ್ಪ ಡಿ ಎ ಪಿ ಎಲ್ಲ ಕೊಡಪ್ಪ ಗಟ್ಟಿ ಆಗುತ್ತೆ ಅಂತ.
ಹ್ಞೂ ಹ್ಞೂ
ನಾನು ಬೇಡ, ಇಷ್ಟೇ ಮಾಡಿದ್ದೀನಿ, ಇನ್ನೊಂದು ಮೂರು ವರ್ಷ ನೋಡ್ಬಿಡೋಣ.
ಹೌದು.
ಇನ್ನು ಮೂರು ವರ್ಷಕ್ಕೆ ಆಗಲಿಲ್ಲ ಸಾವಯವ ಅಂದರೆ ಮೋಸ್ಟ್ಲಿ ಕೆಮಿಕಲ್ ಹೋಗ್ತೀನಿ ಅನ್ನೋ ಗೊತ್ತಿಲ್ಲ.
ಇಲ್ಲ, ಮೂರು ವರ್ಷ ಕಾದಿದ್ದೀರಂತೆ, ಇನ್ನೂ ಒಂದು ಮೂರು ವರ್ಷ ಕಾದ್ರೂ ಇನ್ನೂ ಚೆನ್ನಾಗಿರುತ್ತೆ ನಿಮ್ಮ ತೋಟ.
ಹಾಂ, ಅಲ್ಲ ಏಳು ವರ್ಷ ಕಾದ್ಬಿಟ್ಟಿದ್ದೀನಿ ಗಿಡಕ್ಕೆ.
ಹಾಂ.
ಆ, ನೋಡೋಣ. ಕೆಲವ್ರು ಹೇಳ್ತಾರೆ ಇಲ್ಲೋ ಅದು ಇದು ಬೋರಾನು ಇದೆಲ್ಲ ಸ- ಕೊರತೆ ಇದೆ ಹಾಕು ಅಂತಾರೆ.
ಹ್ಞೂ
ಅದಕ್ಕೆ ಇನ್ನೊಬ್ರು ಅದೇ ಹೇಳಿದ್ನಲ್ಲ, ನಮ್ಮ ರೇಖಾ ಮೇಡಮ್ ಹೇಳಿದ್ರು, ಇಲ್ಲ ನೀನು ಆದಷ್ಟು ಸಾವಯವಲ್ಲೇ ಸ್ವಲ್ಪ ಏನಂತಾರೆ ಆ, ಬೇವಿನ ಹಿಂಡಿ, ಬೇವಿನ ಹಿಂಡಿಲಿ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಬಟ್ ಪ್ರಾಬ್ಲಮ್ ಏನಂದರೆ ಬೇವಿನ ಹಿಂಡಿ ಕಾಸ್ಟ್ಲಿ.
ಹ್ಞೂ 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 ಹ್ಞೂ
ಮೂವತ್ತು ರೂಪಾಯಿ ಎಣ್ಣೆ ತೆಗ್ದಿಲ್ದಿರೇ ಇರೋದು.
ಹ್ಞೂ
ಎಣ್ಣೆ ತೆಗ್ದಿರೋದು ಇಪ್ಪತ್ತಕ್ಕೆ ಸಿಗುತ್ತೆ.
ಓಕೆ.
ಮೂವತ್ತು ರೂಪಾಯಿ ಹತ್ತು ಕೆ ಜಿ ಅಂದರೆ ಮುನ್ನೂರು ರೂಪಾಯಿ ಆಯಿತು ಒಂದು ಮರಕ್ಕೆ, ಮುನ್ನೂರು ಮರಕ್ಕೆ ಲಕ್ಷ ರೂಪಾಯಿ ಆಯಿತು.
ಹ್ಞೂ ಹ್ಞೂ ಓಕೆ.
ಎಲ್ಲ ಎಲ್ಲ ಕ್ಯಾಲ್ಕುಲೇಟ್ ಮಾಡಬೇಕಲ್ಲ.
ಹ್ಞೂ
ಆ್ಯಕ್ಚುಲಿ ಇನ್ನೊಂದು ಹೇಳ್ತೀನಿ ನೋಡಿ, ಹಿಂಗೆ ಬರಬಾರ್ದು ತೆಂಗು, ಹಿಂಗೆ ಬರಬಾರ್ದು.
ಹ್ಞೂ ದಪ್ಪ ಇದೆ ಗರ್ತು.
ನೋಡಿ ಹಿಂಗೆ ಬರಬೇಕು.
ಹೌದು.
ಇದಕ್ಕೇನೋ ಹೊಟ್ಟೆ ಅಂತಾರೆ, ಏನು ಸಮಸ್ಯೆ ಇಲ್ಲ, ಬಟ್ ಹಿಂಗೆ ಬರಬಾರ್ದು.
ಹ್ಞೂ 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 ಅಲ್ಲ, ಇದರ ಈಲ್ಡ್ ಹೆಂಗಿದೆ ಈಗ?
ಇನ್ನೂ ಸ್ಟಾರ್ಟೇ ಆಗಿಲ್ಲ ನೋಡಿ, ಯಾಕಂದರೆ ಇದು ಹೋಗಿರೋ ಗಿಡ ನೆಟ್ಟಿರೋದು.
ಇನ್ನೂ ಇದು ಸ್ಟಾರ್ಟ್ ಆಗಿಲ್ಲ. ಹಾಂ ಹಾಂ
ಆವಾಗ ಏನು ಮಾಡ್ತೀವಿ, ಸ್ವಲ್ಪ ಗೊಬ್ಬರ ಹಾಕ್ಬಿಟ್ಟಿರ್ತೀವಿ.
ಹಾಂ ಹಾಂ ಏನು ಅಲ್ಲಿವರೆಗೂ ಅದೇ ಸೈಜ್ ಇದೆಯಲ್ಲ?
ಹೌದು ಬರುತ್ತೆ ಇದು, ಸ್ವಲ್ಪ ಲೇಟ್ ಇದು. ಅದೇ ಈ ಡುಮ್ ಡುಮ್ ಮಕ್ಳು ಇರ್ತಾರಲ್ಲ ಆ ಥರ.
ಹಾಂ, ಅದೇ ಅದೇ ಜ ಹೇಳಿದ್ನಲ್ಲ, ಜಾಸ್ತಿ ತಿನ್ಬಿಟ್ಟಿದ್ದಾನೆ.
ಹಾಂ ಹೌದು, ಜಾಸ್ತಿ ತಿಂದಿದೆ ಅದು.
ಇಲ್ಲ, ಅವನು ವಂಶಾವಿ ವಂಶಾವಳಿನೇ ಹೆಂಗೋ ಗೊತ್ತಿಲ್ಲ.
ಹಾಂ ಹಂಗೋಗುತ್ತೆ ನೋಡಿ. ಇದು ಬನ್ನಿ ಇಲ್ಲಿ ನೋಡಿ, ಇದು ಕರೆಕ್ಟಾ. ಇದರಲ್ಲೂ ನೋಡಿ ಫಲ ನೋಡಿ ಹೆಂಗಿದೆ
ಹ್ಞೂ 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 ಓಕೆ.
ನೋಡಿ. ಇಲ್ಲಿ ಬಾಳೆಹಣ್ಣು ಬಿಟ್ಟಿದೆ ಇದು, ಹೇಳಿದ್ನಲ್ಲ ಗುಂಪು ಬಾಳೆ.
ಹ್ಞೂ
ಆಮೇಲೆ ಈ ಆ್ಯಕ್ಚುಲಿ ಡ್ರಿಪ್ ಸ್ಪ್ರಿಂಕ್ಲರ್ ಬನಾನೆ ಕೆ ಬಾದ್ ये ದೋ ಪಾತಿ ಅಚ್ಚಾ है ನಾ. ಇಲ್ಲಿ ನೋಡ್ರಿ, ಇದು ಇದು ನೇಂದ್ರ ಇರ್ಬೋದು ಅನ್ಕೊಂತೀನಿ.
ಹ್ಞೂ ಹ್ಞೂ
ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಕಡೆಯಿಂದ ಕಾಣಿಸುತ್ತೆ ನೋಡಿ, ಬಾಳೆಯಲ್ಲಿ ಏನು ಲಾಭ ಅಂದರೆ ನೋಡಿ, ಇಲ್ಲಿ ಬೀಳೋ ತಾಜ್ಯನೇ ಬೇರೆ, ಇಲ್ಲಿರೋ ನೋಡಿ ಆ ಇದೇ ಬೇರೆ.
ಹಾಂ ಹ್ಞೂ
ಆ ತೆಂಗು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹೌದು.
ಈಗ ನುಸಿ ರೋಗ ಬಿಡಿ ಎಲ್ಲ ಕಡೆ ಇದೆ, ಅದು ಇನ್ನೊಂದು ವರ್ಷ ಸರಿ ಹೋಗುತ್ತೆ.
ಹ್ಞೂ
ಅದು ವಾತಾವರಣದಲ್ಲಿ ಏರುಪೇರಾದಾಗ ಬರೋದು.
ಓಕೆ.
ನೋಡ್ರಿ, ಇದರ ಇದು ಅದೇ ಜೊತೆಗೆ ಹಾಕಿರೋದು ನಿಂಬೆ.
ನಿಂಬೆ.
ನೀಚೆ ಸಭಿ ಗಿರ ರೇ ಚಕ್ಕರ್ ರೇ उठा के फ्रिज में डालो लेके जाए.
बारिश आया।
हाँ, इस साल ज़्यादा मिला ना. ಇದು ಬಿಟ್ಟರೆ ಅಲ್ಲೆಲ್ಲೋ ಇದರಲ್ಲಿ ಒಂದು ಬಿಟ್ಟಿದೆ ನೋಡಿ ಇದು.
ಹ್ಞೂ ಹ್ಞೂ
ಆಮೇಲೆ ಇದು ಏನಂದರೆ ನಾನು ಮಿಕ್ಸ್ ತಂದೆ ನೇಂದ್ರ, ಅದೇ ಜಿ ಕೆ ವಿ ಕೆ ಆ ಸ್ಟೂಡೆಂಟ್ಸ್ ಕೊಟ್ಟಿದ್ರು.
ಹ್ಞೂ ಹ್ಞೂ ಓಕೆ.
ಅದು ಸ್ಟೂಡೆಂಟ್ಸ್ ಇರ್ತಾರ ಜಿ ಕೆ ವಿ ಕೆಯಲ್ಲಿ, ಅವ್ರಿಗೆ ಫೋ ಎಲ್ಲ ಫೋಟೋ ಮಾಡಿ ಎಲ್ಲ ಕಳಿಸ್ದೆ.
ಹಾಂ ಹಾಂ
ಅವರೇನೋ ಇದಕ್ಕೆ ಬರ್ತಾರಂತೆ, ಏನೋ ಸ್ಟಡೀಸ್ಗೆ, ಎಜುಕೇಷನ್ ಟ್ರಿಪ್ಪು ಬರ್ತೀನಿ ಸರ್ ನಮ್ಮ ಪ್ರೊಫೆಸರ್ಗೆ ಹೇಳಿ ಅಂದರು.
ಹಾಂ ಹಾಂ ಓಕೆ.
ಇದು ಮೋಸ್ಟ್ಲಿ ಏಲಕ್ಕಿ ಇರಬೇಕಿದು.
ಏಲಕ್ಕಿ ಏಲಕ್ಕಿ ಅದು.
ಸಾಲದಾ ಏನು ಏನು ಬರೀ ಗೊಬ್ಬರ ಹಾಕಿ ದಪ್ಪ ಆಗುತ್ತೆ ಸಾಲದಾ?
ಹ್ಞೂ ಹ್ಞೂ ಓಕೆ.
ಯಾರೋ ಹೇಳಿದ್ರು ಇಲ್ಲಿ ಆ ಗೊಬ್ಬರದ ನೀರಿದೆಯಲ್ಲ ಅದಕ್ಕೆ ಕಾಲು ಕೆ ಜಿ ನಮ್ಮದು ಕಡಲೆಕಾಯಿ ಹಿಂಡಿ, ಆಮೇಲೆ ಬೆಲ್ಲ, ಆಮೇಲೆ ಆ ಗೊಬ್ಬರದ್ದು ಗಂಜಲದ ನೀರು, ಬರೀ ಪ್ಯೂರ್ ಗಂಜಲಲ್ಲ ಅಷ್ಟು ಹಾಕ್ಬಿಟ್ಟು ಇಲ್ಲಿ ಕಟ್ಬಿಡು ಅಂದರು.
ಹ್ಞೂ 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 ಹಾಂ
ಅಯ್ಯೋ ಅದೊಂದು ಕಟ್ಟೋ ಕೆಲಸ ಬೇರೆ, ಹೋಗಪ್ಪ ನೆಕ್ಸ್ಟ್ ಮಾಡೋಣ ಎಕ್ಸ್ಪೆರಿಮೆಂಟು.
ಹ್ಞೂ
ಈಗ ಈಗ ಫಸ್ಟ್ ಗೊನೆ ತಿನ್ಬಿಡೋಣ, ಇಲ್ಲಿ ಬಂದಿರೋದು ಎರಡನೇ ಗೊನೆಗೆ ಮಾಡೋಣ.
ಹೌದು, ಕರೆಕ್ಟ್.
ಫಸ್ಟು ಬಂದಿದ್ದು ತಿನ್ಬಿಡ್ಬೇಕು, ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಈಗ ಪ್ರಾಣಿ ಪಕ್ಷಿ ತಿನ್ನಲಿ ಹಂಗ್ಬಿಟ್ಟು ಅವ್ರು ಅವೇ ತಿಂದರೆ ಏನು ಪ್ರಯೋಜನ.
ಹ್ಞೂ ಹ್ಞೂ
ಇದು ನೋಡಿ, ಇದು ಇದಾಕಿದ್ದೀನಿ, ಏನಂತಾರೆ ಇದು
ಡ್ರ್ಯಾಗನ್.
ಡ್ರ್ಯಾಗನ್ ಫ್ರೂಟು. ಇನ್ನೂ ನಾನು ಇದು ಹಾಕಿಲ್ಲ, ಮರಗಳು ಕಟ್ಟಬೇಕು.
ಹ್ಞೂ ಹ್ಞೂ
ಅದು ಹಾಕಿ ಇದು ಆ್ಯಕ್ಚುಲಿ ಇದೆಲ್ಲ ಕಳೆ ಸರ್, ಇದು ಬಿಸಾಕಿದ್ರು ಬರುತ್ತೆ ಇದು.
ಹೌದು ಹೌದು, ಅದೇ ಕಳ್ಳಿ, ಪಾಪಸ್ ಕಳ್ಳಿ.
ನಮ್ಮ ಭಾವ ಅವ್ರು ತಂದು ಬಿಸಾಕಿದ್ದಿದ್ದು ಎಲ್ಲ ಸತ್ತೋಗ್ಬಿಟ್ಟಿತ್ತು, ನಾನು ತಂದು ಇಲ್ಲಿ ನೆಟ್ಟಿದ್ದು ಎಲ್ಲ ಬರ್ತಾಯಿದೆ.
ಹಾಂ ಹಾಂ ಓಕೆ ಓಕೆ.
ಇವಾಗ ಇದನ್ನು ಕುಯ್ದು ಇಪ್ಪತ್ತೈದು ಗಿಡ ಮಾಡ್ಬೋದು.
ಹ್ಞೂ
ಅವ್ರೇನು ಮಾಡ್ತಾರೆ, ಒಂದು ಗಿಡ ನೂರು ನೂರು ರೂಪಾಯಿ ಮಾರ್ತಾವ್ರೆ ನೋಡಿ.
ಹೌದು ಹೌದು.
ಇದೇ ಮೋಸ ರೈತರು. ನಾನು ಹೇಳ್ತೀನಿ, ರೈತರು ಮೋಸ ಹೋಗ್ತಾವ್ರೆ. ಮಾರ್ತಾರವ್ನು ಯಾರು ಅಂದರೆ ತಿಳುವಳಿಕೆ ಹೇಳೋ ರೈತ.
ಹ್ಞೂ ಹ್ಞೂ ಹ್ಞೂ
ಅಬ್ಸರ್ವ್ ಮಾಡಿ, ಆ ಕಂದು ಅದು ಯಾವ್ದ್ರದ್ದು, ಏಲಕ್ಕಿ ಕಂದು ನೂರು ರೂಪಾಯಿ ಅಂತೆ.
ಹ್ಞೂ
ಒಂದು ಎಕರೆಗೆ ಸಾವಿರದ ಇನ್ನೂರು ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿ ಆ ಫಲ ಬರೋಕ್ಕೆ ಮೂರು ವರ್ಷ ಆದಮೇಲೆ ಐದನೇ ವರ್ಷಕ್ಕೆ ಅದು ಫಲ ಕಚ್ಚೋದು, ಒಳ್ಳೆ ಫಲ. ಅಷ್ಟರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಬಡ್ಡಿ ಕಟ್ಟಿ ಹಾಳಾಗ್ಬಿಡ್ತಾನೆ ಅವನು.
ಹ್ಞೂ ಹೌದು.
ಮೋಸ ಮಾಡ್ತಾರೆ. ಇಲ್ಲ ಅವ್ನಿಗೆ ಹೇಳ್ಕೊಳ್ಬೇಕು, ನಾಲ್ಕು ತೊಗೊಂಡೋಗಿ ಹಾಕೊಳ್ಳೋ ಕಂದು ಬರ್ತದೆ, ನೀನೇ ನೆಟ್ಕೋ, ಒಂದು ವರ್ಷಕ್ಕೆ ನೀನು ಒಂದು ಲಕ್ಷ ಉಳಿಸ್ಬಿಡ್ಬೋದಲ್ಲ.
ಹ್ಞೂ ಹ್ಞೂ ಹೌದು.
ಏನು ಅದು ಆ್ಯಕ್ಚುಲಿ ಇನ್ನೊಂದು ಹೇಳ್ತೀನಿ ನೋಡಿ, ಆ ಇದಿದೆಯಲ್ಲ ಏಲಕ್ಕಿ ಅನ್ನೋದು ವಾತಾವರಣ ಚೆನ್ನಾಗಿರೋ ಅದು ಕಳೆನೇ, ಅದನ್ನು ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ, ಬಾಳೆನೂ ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ.
ಹ್ಞೂ
ಬಾಳೆ ನೋಡಿ ಹೆಂಗೆ ಬರುತ್ತೆ, ನೀವು ಡೆಸ್ಟ್ರಾಯ್ ಮಾಡಿ ತೋರಿಸಿ ನೋಡೋಣ ಇದನ್ನು.
ಹೌದು.
ನಮ್ಮ ಫ್ರೆಂಡವ್ರು ಅಡಿಕೆ ತೋಟಕ್ಕೆ ಹಾಕ್ಬಿಟ್ಟು ಬಾ ಮೂರು ಎಕರೆ ತೆಗಿಯೋಕೆ ಎರಡು ಲಕ್ಷ ಕಷ್ಟ ಆಯಿತು.
ಹ್ಞೂ ಹ್ಞೂ
ಅದು ಅಡಿಕೆ ತೋಟದ ಜೆ ಸಿ ಬಿ ನುಗ್ಗಲ್ಲ, ಅದು ಯಾವುದೋ ಇಟಾಚಿ ಚಿಕ್ಕದು ಬರುತ್ತೆ. ಶಿವಮೊಗ್ಗದಿಂದ ತರಿಸಿದ್ದೀವಿ. ಟ್ರಾನ್ಸ್ಪೋರ್ಟೇಷನ್ ಬರೋಕ್ಕೆ ಹದಿನೈದು, ಹೋಗೋಕೆ ಹದಿನೈದು, ಗಂಟೆಗೆ ಸಾವಿರ ರೂಪಾಯಿ.
ಹ್ಞೂ
ಬಟ್ ಜೆ ಸಿ ಬಿ ಐದು ಗಂಟೆಲಿ ಮಾಡೋ ಕೆಲಸ ಅದು ಐದು ದಿನ ಮಾಡುತ್ತೆ. ಎಷ್ಟು ಬಾಳೆಲಿ ಏನು ಲಾಭ ಬಂತೋ ಅಡಿಕೆಯಲ್ಲಿ ನಾನು ಹೇಳ್ತೀನಿ, ಬಾಳೆ ಹಾಕೋದೇ ತಪ್ಪು.
ಹ್ಞೂ ಹ್ಞೂ
ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ. ಕೊನೆ ಅದೇ ಚಿಗುರ್ತಾನೆ ಇರ್ತದೆ.
ಓಕೆ.
ನೀವು ಏನೇ ಮಾಡ್ರು ಬಾಳೆಹಣ್ಣು ಡೆಸ್ಟ್ರಾಯ್ ಮಾಡೋದು ಕಷ್ಟ, ಕಂದು ಹೊಡಿತಾನೇ ಇರ್ತದೆ.
ಹ್ಞೂ ಹ್ಞೂ ಹೌದು.
ಅದನ್ನ ಅದೇ ಕೆಲಸ ಆಗ್ಬಿಟ್ರೆ ಏನು ಮಾಡ್ತೀರಾ?
ಹ್ಞೂ
ಅದ್ರ ಬದಲು ಬೇರೆ ಏನಾದರೂ ನೀವು ನೆರಳು ಬೇಕಂದರೆ ಬೇರೆ ಏನಾದರೂ ಬೆಳಿಬೋದು. ಪಪಾಯಾಗ ಏನಾದರೂ ಹೋಗ್ಬೋದು. ಪಪಾಯ ಎರಡು ವರ್ಷ ಅಷ್ಟೇ, ಆಮೇಲೆ ಟ್ರೈ ಮಾಡ್ಬೋದು. ಬ ಬಾಳೆ ಕಷ್ಟ, ಇಲ್ಲ ಒಂದು ಬಿಟ್ಟು ಒಂದು ಹಾಕಬೇಕು.
ಓಕೆ.
ಬನ್ನಿ ಹೆಂಗೆ ಈ ಕಡೆ.